ನಮ್ಮೂರು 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 ನಮ್ಮೂರು.
ಗ್ರಾಮಗಳ ಸಮಸ್ಯೆಗಳನ್ನು ಗುರುತಿಸಿ ಆ ಸಮಸ್ಯೆಗಳನ್ನು ಸುಧಾರಿಸುವುದರ ಜೊತೆಗೆ
ಸಮುದಾಯದ ಜನತೆಗೆ ಸ್ಥಳೀಯ ಸರ್ಕಾರಗಳಿಂದ ದೊರೆಯುವ ಮೂಲಭೂತ ಸೌಕರ್ಯಗಳು, ಯೋಜನೆಗಳ ಬಗ್ಗೆ ಜಾಗೃತರನ್ನಾಗಿಸಿ
ವೈಯಕ್ತಿಕ ಮತ್ತು ಸಮುದಾಯದ ಅಭಿವೃದ್ಧಿಗೆ ಸಹಕಾರಿಯಾಗುವ ಕಾರ್ಯಕ್ರಮವೇ ನಮ್ಮೂರು.
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಮೂಡಿಬರುತ್ತಿರುವ ಮೈಸೂರು ಜಿಲ್ಲೆಯ ಮೊಟ್ಟಮೊದಲ ಹಾಗೂ Saragur ಇನಿಂದ ಪ್ರಸಾರವಾಗುತ್ತಿರುವ ಸಮುದಾಯ ಬಾನುಲಿ ಕೇಂದ್ರ Janadhwani. ನಾನು ನಿಮ್ಮ ಬಾನುಲಿ ಗೆಳೆಯ ಯತೀಶ್. ನೀವು ಕೇಳ್ತಾ ಇದ್ದೀರಾ Janadhwani Radio. ಎಂದಿನಂತೆ ತಮಗೆಲ್ಲರಿಗೂ ನಮ್ಮೂರು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇಂದಿನ ನಮ್ಮೂರು ಕಾರ್ಯಕ್ರಮದಲ್ಲಿ ಪ್ರಸ್ತುತ ತಾಲೂಕಿನ ಗ್ರಾಮಗಳ ಸ್ಥಿತಿಗತಿ, ಅಲ್ಲಿನ ಮೂಲಸೌಕರ್ಯಗಳ ನಿರ್ವಹಣೆ, ಅದರಲ್ಲಿ ಸಾರ್ವಜನಿಕರ ಪಾತ್ರ, ಗ್ರಾಮಗಳ ಅಭಿವೃದ್ಧಿಗೆ ಮುಂದಿನ ಯೋಜನೆಗಳು, ಈ ವಿಚಾರಗಳ ಕುರಿತು ಚರ್ಚಿಸಲಿದ್ದೇವೆ. ಅದೇ ರೀತಿ ಇಂದಿನ ಕಾರ್ಯಕ್ರಮದಲ್ಲಿ Saragur ತಾಲೂಕಿನ ಕೊತ್ತೇಗಾಲ ಗ್ರಾಮ ಪಂಚಾಯಿತಿಯ ಕಾಳೇಗೌಡನಹುಂಡಿ ಗ್ರಾಮದ ಚುನಾಯಿತ ಸದಸ್ಯರಾದ ಶ್ರೀಯುತ ಬಸವರಾಜುರವರು ಇಂದು ನಮ್ಮೊಂದಿಗೆ ತಮ್ಮ ಗ್ರಾಮದ ಕುರಿತು, ಪ್ರಸ್ತುತ ಅಲ್ಲಿನ ನೈಸರ್ಗಿಕ ಸಂಪನ್ಮೂಲ, ಭೌಗೋಳಿಕ ಲಕ್ಷಣ, ಮೂಲಭೂತ ಸೌಕರ್ಯಗಳ ಸಮರ್ಪಕ ನಿರ್ವಹಣೆ ಹಾಗೂ ಅದರ ಅಭಿವೃದ್ಧಿಯ ಕುರಿತು ಮಾತನಾಡಲಿದ್ದಾರೆ. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ವಿಷಯಗಳ ಕುರಿತು ಒಂದಿಷ್ಟು ಚರ್ಚೆಯೊಂದಿಗೆ ಮಾಹಿತಿಯನ್ನು ತಿಳಿಯೋಣ. ಸರ್, ಮೊದಲನೇದಾಗಿ ನಮ್ಮೂರು ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ ಸರ್.
ಧನ್ಯವಾದಗಳು.
ತಮ್ಮ ಬಗ್ಗೆ ಒಂದು ಕಿರು ಪರಿಚಯವನ್ನ ನಮ್ಮ ಕೇಳುಗರಿಗೆ ಮಾಡಿಕೊಡೋದಾದ್ರೆ.
ಸರ್, ನನ್ನ ಹೆಸರು ಬಸವರಾಜು ಅಂತ, ತಂದೆ ಹೆಸರು ಚಿಕ್ಕಯ್ಯ, ಊರು ಕಾಳೇಗೌಡನಹುಂಡಿ. ನಾವು ಈ ಗ್ರಾಮ ಪಂಚಾಯತಿ ಎರಡು ಸಾವಿರದ ನಾಲ್ಕು ಐದನೇ ಸಾಲಲ್ಲಿ ಸಹ ಚುನಾವಣೆಗೆ ಸ್ಪರ್ಧಿಸಿ ನಮ್ಮೂರದ ಗ್ರಾಮದಲ್ಲಿ ಏನೋ ಒಂದು ಅವಕಾಶ ಮಾಡಿ ಜನ ಗೆಲ್ಲಿಸ್ಕೊಟ್ರು. ಒಂದು ಒಳ್ಳೆ ತನದಲ್ಲಿ ಇರೋ ಅವರಂತ ಗೆಲ್ಲಿಸ್ಕೊಟ್ರು. ಅಲ್ಲಿಂದ ಈಚೆ ಇಲ್ಲಿ ಮೂಲಭೂತ ಹಕ್ಕುಗಳು ಏನು ಅಂತ ಸ್ವಚ್ಛತೆ ಇತ್ತಿಲ್ಲ ಊರಲ್ಲಿ. ಆಗ ನಾವು ಪ್ರತಿಯೊಂದು ಮನಸ್ಸಲ್ಲಿ ಮಡಿಕೊಂಡು ಒಂದು ಗ್ರಾಮದಲ್ಲಿ ದೇವಸ್ಥಾನಕ್ಕೂ ಅಂತ ತೊಂದರೆ ಇತ್ತು. ಇದು ಗೆದ್ದ ಗೆದ್ದವರೆಲ್ಲ ಒಬ್ರು ಮಾಡಲ್ವಲ್ಲ, ನಾನ್ಯಾರ ಮಾಡ್ಬೇಕಲ್ಲ ಅಂತ ಒಂದು ಮನಸ್ಸಲ್ಲಿ ಒಂದು ಇಟ್ಕೊಂಡು ಏನೋ ಚುನಾವಣೆ ನಿಂತು ದೇವರು ಒಳ್ಳೇದು ಮಾಡಿ ಗೆದ್ನು. ಆಗೇನಾಯ್ತು, ಈ ದೇವಸ್ಥಾನದ ಬಗ್ಗೆ ನಾನು ಫಸ್ಟು ಗೆಲ್ಬೇಕು ಅಂತಿದ್ದು. ಈಗ ಹೇಳದ್ನಲ್ಲ ನಿಮ್ಗೆ, ಆ ದೇವಸ್ಥಾನ ಎಲ್ಲ ಮಣ್ಗೋಡ ಕಸೈತಿತ್ತು. ಆಗ ನನ್ನ ಗ್ರಾಮ ಪಂಚಾಯತಿ ನಂಬರು ನನಗಿಂತ ಮುಂಚೆ ಒಬ್ಬ ಸಣ್ಣ ಮದ ಅಂತ ಗೆದ್ದಿದ್ರು. ಅವರ ಕೇಳಿದೆ ನಾನು, ಈ ದೇವಸ್ಥಾನ ಹೆಂಗೆ ಆಗ್ಬಿಡ್ದ ನಮ್ಮೂರಲ್ಲಿ ಎಲ್ಲ ಬಂದ್ ಬಂದವರೆಲ್ಲ ನೋಡಿದ್ರ ಭಾಳ ಅಸಹಾಯಕತೆ ಆಗದ. ಇದಕ್ಕೆ ನಾನು ಒಂದು ಒಬ್ಬರ ಹೆಸರು ಕೊಡ್ತೀನಿ, ಒಂದು ಮನನ್ಯಾರ ಕೊಡೋ ಗೌರ್ಮೆಂಟ್ನಿಂದ ಗೌರ್ಮೆಂಟ್ನಿಂದ ಏನು ದೇವಸ್ಥಾನ ಕೊಡಲ್ಲ ಈಗ.
ಅಂತ ಕೇಳಿದೆ. ಆಗ ಅವರೇ ಒಂದಕ್ಕೆ ಎರಡು ಮಾಡೋ ಇರು ಇರು ಅಂತ ಸ ಐದು ವರ್ಷ ತಳೆದ್ರು. ಐದು ವರ್ಷ ಅಧಿಕಾರ ಮುಗಿದೋಯ್ತು. ಪುನಃ ನೆಕ್ಸ್ಟು ಆಗ ಚುನಾವಣೆ ಬತ್ತಲ್ಲ, ಆಗ ನಾನು ಸ್ಪರ್ಧಿಸಿದೆ. ಅವ್ರು ಐದು ವರ್ಷ ಮುಗೀತ್ಲೆ. ಅದು ಜನರಲ್ ಆಗಿ ಬಂದದ ಕ್ಯಾಟಗರಿ ನನಗೆ ಜನರಲ್ ವಿಷಯ ಅಂದ್ರೆ ಗೊತ್ತೇ ಇಲ್ಲ ನನಗೆ. ಯಾವ್ದಾರಲ್ಲಿ ಈ ದೇವಸ್ಥಾನದ ಮನ ಕೊಡು ಅಂದ್ರೆ ಈ ಸಣ್ಣ ಮದ ನನ್ಗೆ ಹಿಂಗೆ ಮಾಡ್ಬಿಟ್ನಲ್ಲ ದೇವಸ್ಥಾನ ಕಟ್ಸೋ ಅಂದ್ರೆ ಸರಿ ನಾನೇ ಗೆಲ್ಬೇಕು ಅಂದ್ಬಿಟ್ಟು ಒಂದು ಕಡೆ ಆಚೂರಿ ನಾಮಧಾರಿ ಗೌಡ್ರವ್ರ ಅವ್ರನ್ನೂ ಸೇರಿಸ್ತಿ ಚುನಾವಣೆಗ. ಕೇಳಿದಾಗ ಅವರು ಫಸ್ಟು ನಿಂತ್ಕ ನೀನು ಅಂತ ಅಂದ್ಬಿಟ್ಟು ಎಲ್ಲ ಸೇರಿ ನಿಲ್ಲಿಸಿದ್ರು. ಇನ್ನೂ ಎರಡು ಮೂರು ನಾವು ನೀನು ನಿಂತ್ಕೋತೀನಿ ಅಂದ್ರು. ಆಗ ಯಾರೇ ಅಲ್ಲಿ ಚುನಾವಣೆ ನಿಂತ್ಕೊಂಡವ್ರ ಸಹ ಬ್ಯಾಡಿ ಅನ್ನಂಗಿಲ್ವಲ್ಲ, ಆಯ್ತಪ್ಪ ನಿಂತ್ಕೊಳ್ಳಿ, ಬಸವರಾಜು ಕೇಳ್ಕೊಳಣ, ಫಸ್ಟ್ ಅವನಿಗೆ ಆದ್ಯತೆ ಕೂಡ ನಿಂತ್ಕೊಳ್ಳಿ, ಮಿಕ್ನದವ್ರು ನಿಂತ್ಕೋಬೇಡಿ ಅಂದ್ರೆ ನಮ್ಗೆ ಹೇಳಕ್ಕಾಗಲ್ಲ ಅಂದ್ರು. ಈ ಆಮೇಲೆ ಇನ್ನೊಂದ್ಸಲಿ ಆ ನಮ್ದವ್ರೆ ಗೌಡ್ರುವ ನಾವು ನಿಂತ್ಕೋಬೇಕು ಅಂದ್ರು. ಆಜ್ಗ ಅವರು ನಿಂತ್ಕೊಂಡಿಲ್ಲ, ನನ್ನ ಕರೆಸ್ಬಿಟ್ಟು ನೀನೇ ನಿಂತ್ಕಂದ್ರು. ನಿಂತ್ಕೊಂಡ್ಬಿಟ್ಟು ಆಗ ಚಾಮಗೊಂಡು ಸೇರ್ಪಡ್ದ ಕಾಳಗೊಂಡು ಎಲ್ಲ ಇಲ್ಲಿಗೆ ಹೋರಾಡಾಗ್ಬಿಡ್ತ ಸರ್ ನಾಲ್ಕು ನಂಬರ್ಗ. ಆಗೇನಾಯ್ತು, ಅವರು ಅವರು ಚಾಮಗೊಂಡಲ್ಲಿ ಒಬ್ರು ಕಟ್ಬಿಟ್ರು, ನಾವು ಕಟ್ಟಿದ್ವಿ. ನಮ್ಮೂರಲ್ಲಿ ಸಣ್ಣ ಮದ ಅಂತ ಎರಡನೇ ಸಲ ಕಟ್ಟಿದ್ರು ಅವರು ಚುನಾವಣೆಗ. ಆಗ ಕಟ್ಟಿ ಹಂಗೆ ಆಯ್ತು. ಆಗ ಜನ ಓಟ್ ಮಾಡಿ ಒಟ್ಲಿ ಗೆದ್ದಿ ಒಟ್ಲಿ. ಆಗ ಗೆದ್ದ ಮೇಲೆ ಆಗ ನಾವು ಊರ್ಗ ಏನ್ಕೋ ಮನ ಮಠದಲ್ಲಿ ಅಲ್ಲಿ ಗೆದ್ದು ಎಲ್ಲ ಕಾರ್ಯಗಳು ಮನ ಏನೇ ತೊಂದರೆಗಳಿದ್ರು ಮೂಲಭೂತ ಇದೆ ಸೌಕರ್ಯಗಳ ಮಾಡ್ಕೊಂಡು ನಿಭಾಯಿಸ್ಕೊ ಬರ್ತಾ ಇದ್ದೀನಿ ಸರ್.
ಸರ್, ತಮ್ಮ ಗ್ರಾಮದ ಒಂದು ಇತಿಹಾಸದ ಬಗ್ಗೆ ಮತ್ತು ಗ್ರಾಮದಲ್ಲಿ ಎಷ್ಟು ಜನಸಂಖ್ಯೆ ವಾಸಿಸ್ತಾ ಇದೆ ಅದರ ಒಂದು ವಿವರದ ಬಗ್ಗೆ ತಿಳಿಸೋದಾದ್ರೆ.
ಇಲ್ಲಿ ಸ ಒಂದು ಹೆಚ್ಚು ಕಮ್ಮಿ ಮುನ್ನೂರು ಜನ ಅವರ ಸರ್ ಜನಸಂಖ್ಯೆ, ಮುನ್ನೂರು ಜನ ಅವರ. ಓಟು ಒಂದು ಇನ್ನೂರೈವತ್ತು ಓಟ್ ಅದ. ಮಕ್ಕ ಮರಿ ಹದಿನೆಂಟು ವರ್ಷ ಸೇರಿದವರು ಎಲ್ಲ ಸೇರಿ ಮುನ್ನೂರು ಜನಸಂಖ್ಯೆ,
ಮುನ್ನೂರು ಜನಸಂಖ್ಯೆ ಇದೆ. ನಮ್ದು ಒಂದು ಪುಟ್ಟ ಗ್ರಾಮ.
ಪುಟ್ಟ ಗ್ರಾಮ.
ತಮ್ಮ ಗ್ರಾಮದ ಒಂದು ಸುತ್ತಮುತ್ತಲಿನ ಭೌಗೋಳಿಕ ಲಕ್ಷಣ ಆಗಿರ್ಬೋದು, ನೈಸರ್ಗಿಕ ಸಂಪನ್ಮೂಲ ಆಗಿರ್ಬೋದು, ಯಾವ ರೀತಿಯಾಗಿದೆ ಅನ್ನೋದ್ರ ಬಗ್ಗೆ ತಿಳಿಸೋದಾದ್ರೆ.
ಇಲ್ಲಿ ನಮ್ಮ ಕಾಳೆಗೌಡನುಂಡಿ ಅಕ್ಕಪಕ್ಕ ಸಹ ಬೀತ್ನಳ್ಳಿ ಡ್ಯಾಮ್ ಇದೆ. ಅದರಿಂದ ಸ್ವಲ್ಪ ಗದ್ದೆ ಗಿದ್ದೆ ವ್ಯವಸ್ಥೆ ನೀರಿನ ಅನುಕೂಲ ಅದ. ಈ ಚೂರಿ ಬೆಟ್ಟಗಳ ಗುಡ್ಡಗಳ ಬೀರೋಲ್ ಡ್ಯಾಮ್ ಇದೆ ಸುತ್ತಮುತ್ತ. ಈ ಚೂರಿ Saragur ಸಿಟಿ ಇರುತ್ತೆ. ಅದ್ರ ಮಧ್ಯೆ ಇಲ್ಲಿ ನೀರು ಇವಕ್ಕೆಲ್ಲ ಒಂಥರ ಏನೋ ಅಂತ ಪ್ರಾಬ್ಲಮ್ ಇಲ್ಲ ನಮ್ಗೆ ಸುತ್ತಮುತ್ತ ಓಡಾಡಕ್ಕೆ ಅಲ್ಲಿ ಈ ಯಾವುದೇ ಪ್ರಾಬ್ಲಮ್ಗಳಿಲ್ಲ. ಚಿಕ್ಕ ಗ್ರಾಮ ಆದ್ರ ಇರೋ ಅಷ್ಟಕ್ಕ ಒಂದು ಅಭಿವೃದ್ಧಿಯಾಗಿ ಹೋಯ್ತಾವ್ರ. ಅದರಲ್ಲಿ
ಹಾಗಾದ್ರೆ ತಮ್ಮ ಒಂದು ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳು ಯಾವ ರೀತಿಯಾಗಿದೆ, ಅದರ ಒಂದು ನಿರ್ವಹಣೆಯನ್ನ ಯಾವ ರೀತಿಯಾಗಿ ಮಾಡ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆ ತಿಳಿಸೋದಾದ್ರೆ.
ಅದೇ ಡ್ಯಾಮ್ ಇರೋದ್ರಿಂದ ಸಹ ನಮಗೆ ಅನುಕೂಲ. ನೀರಿನದು ಗದ್ದೆ, ಆಮೇಲೆ ನಾವು ಸ್ವಲ್ಪ ಅಭಿವೃದ್ಧಿ ಆಗಕ್ಕೆ ಮುಂದಕ್ಕೆ ಊಟದ ವ್ಯವಸ್ಥೆಗೆ ಅಲ್ಲಿ ಇದು ನಮ್ಗ ತೊಂದರೆ ಇಲ್ಲ. ಈಗ ಭತ್ತ ಗಿತ್ತ ಬೆಳೆದ ದನಗಳ ಹುಲ್ಲು ಎಲ್ಲ ಅನುಕೂಲ ಇದೆ. ಡ್ಯಾಮು ಪಕ್ಕದಲ್ಲಿ ಇರೋದ್ರಿಂದ ನಮ್ಗೆ ಇವರಲ್ಲಿ ಏನು ತೊಂದರೆ ಇಲ್ಲ. ನೀರಿನಲ್ಲಿ ಅಲ್ಲಿ ಜನಗಳಿಗೂ ಸ್ವಲ್ಪ ಅನುಕೂಲ ಆಗದಾಗ ಆಸ್ಪತ್ರೆದು ಏನೂ ತೊಂದರೆ ಇಲ್ಲ ಸರ್. Saragur ಈಗ ತಾಲೂಕಾಗಿ ದಂಡಲಿರೋದ್ರಿಂದ ಈಗ ಅರ್ಜೆಂಟ್ಗೆ ಏಕಾನಂದ ಇದೆ, ನಮ್ಗೆ ಅನುಕೂಲ. ಏನು ಒಂದು ಎರಡು ಕಿಲೋ ಮೂರು ಕಿಲೋಮೀಟರ್ ಅಲ್ವಾ, ಅದರಿಂದ ಏನೂ ತೊಂದರೆ ಆಗಲ್ಲ ನಮ್ಗೆ. ಆಸ್ಪತ್ರೆಗೂ ಸಮಸ್ಯೆ ಇಲ್ಲ ಏನು. ಏಕಾನಂದಗಾದ್ರೂ ಹೋಗ್ಬೋದು, Saragur ಗೌರ್ಮೆಂಟ್ ಹಾಸ್ಪಿಟ್ಲ್ ಅದ ಅಲ್ಗಾರು ಹೋಗ್ಬೋದು, ಅದರಲ್ಲಿ ಏನು ತೊಂದರೆ ಇಲ್ಲ ನಮ್ಗೆ.
ಇದೊಂದು ಸ್ವಲ್ಪ ಏನಂದ್ರೆ ಸಹ ಅದೊಂದು ಹೇಳೋದು ಮರ್ತ್ಬಿಟ್ಟಿದ್ವಿ. ಈ ನೀರು ಏನಾಗದ, ಇದು ಈಗ ಬರ್ತದಲ್ಲ ಸಹ ನೀರು ಸ್ವಲ್ಪ ಉಪ್ಪು ನೀರು ಸಿಕ್ಬಿಡದ ನಮ್ಗೆ.
ಹ್ಮ್ ಹ್ಮ್
ಅದು ಚೇಂಜ್ ಮಾಡ್ಕೊಡೋ ಗಂಟ ಅಂದ್ರೆ ಈಗ ಯಥ ಮೂರು ಎರಡು ಬೋರ್ ಕೊರಿಸ್ತು ಯಥಾವ್ ಚೆಕ್ ಮಾಡೋರು ಉಪ್ಪು ನೀರೇ ಬರೋದು.
ಕುಡಿಯೋ ನೀರು. ತಮ್ಮ ಒಂದು ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳಲ್ಲಿ ಒಂದು ನೀರಿನ ವ್ಯವಸ್ಥೆ ಆಗಿರ್ಬೋದು, ಅದರಿಂದ ಕಬಿನಿ ಡ್ಯಾಮ್ ಹತ್ರದಲ್ಲಿರೋದ್ರಿಂದ ಆ ಒಂದು ನೀರನ್ನ ಬಳಸ್ಕೊಂಡು ಗದ್ದೆ ಮಾಡಿ ಅದರಲ್ಲಿ ಭತ್ತ ಬೆಳೆದು ತಮ್ಮ ಒಂದು ಜೀವನ ನಿರ್ವಹಣೆಯನ್ನ ಮಾಡ್ತಾ ಇದ್ದೀರಾ. ಜೊತೆಗೆ ಆರೋಗ್ಯಕ್ಕೆ ತಮ್ಗೆ ಯಾವುದೇ ರೀತಿಯ ಅನಾನುಕೂಲಗಳಿಲ್ಲ. ಹತ್ತಿರದಲ್ಲೇ Saragur ಇರೋದ್ರಿಂದ ವಿವೇಕಾನಂದ ಆಸ್ಪತ್ರೆ ಆಗಿರ್ಬೋದು ಅಥವಾ ಸಾರ್ವಜನಿಕ ಆಸ್ಪತ್ರೆ ಆಗಿರ್ಬೋದು, ತಮಗೆ ತುರ್ತು ಸಂದರ್ಭಗಳಲ್ಲಿ ತುರ್ತು ಚಿಕಿತ್ಸೆಗೆ ಲಭ್ಯ ಇರುತ್ತೆ. ಮುಂದಿನದಾಗಿ ತಮ್ಮ ಒಂದು ಗ್ರಾಮದಲ್ಲಿ ನೈರ್ಮಲ್ಯ ನಿರ್ವಹಣಾ ವ್ಯವಸ್ಥೆ ಇರ್ಬೋದು ಅಥವಾ ಕಸ ವಿಲೇವಾರಿ ನಿರ್ವಹಣಾ ವ್ಯವಸ್ಥೆ ಆಗಿರ್ಬೋದು, ಯಾವ ರೀತಿಯಾಗಿ ಇದೆ ಅನ್ನೋದ್ರ ಬಗ್ಗೆ ತಿಳಿಸೋದಾದ್ರೆ.
ಅದೇ ಸಹ ಈಗ ಪಂಚಾಯತಿಂದ ಒಂದು ವಾಹನ ಕೊಟ್ಟರ ಅಲ್ಗ ಅಲ್ಗೇನ್ ಮಾಡ್ತೀವಿ, ಈಗ ವಾರಕ್ಕೊಂದ್ಸಲ ಬತ್ತಲ್ಲ ಅಲ್ಲಿಗೆಲ್ಲ ಕಸ ಕಡ್ಡಿನೆಲ್ಲ ಹಾಕ್ತಾರ.
ಹ್ಮ್ ಹ್ಮ್.
ಅದು ಜಾಸ್ತಿ ಇದಾದ್ರೆ ನಾವೇನ್ ಮಾಡ್ತೀವಿ, ಸ್ವಲ್ಪ ಆ ಇದು ಈಗ ಜೆ ಸಿ ಬಿಗಳು ಬಂದವಲ್ಲ, ಆಳು ಬೋರಲ್ಲ ಯಾವಾಗ ಚಿಕ್ಕ ಬಕೆಟ್ ಹಾಕಿ ಬೋರ್ಸ್ಬಿಟ್ಟು ಅದನ್ನ ಆಳಲ್ಲಿ ತುಂಬಿಸಿ ಹೊರಗಡೆ ಒಂದ್ ಕಡೆ ವೇಸ್ಟ್ ಆದ ಜಾಗ ಎಲ್ಲಿ ಬಿದ್ದದ ಖಾಲಿ ಜಾಗ ಅಂತದಕ್ಕ ಹೊಡಿಸ್ತೀವಿ.
ಹ್ಮ್. ಹ್ಮ್.
ವರ್ಷಕ್ಕೊಂದ್ಸಲ ಹಂಗ್ ಮಾಡಿಸ್ತೀನಿ ನಾನು. ಇನ್ನು ಮಿಕ್ಕಿನದ್ದು ಇಲ್ಲೇ ಆ ಗಾಡಿಗೆ ಎಲ್ಲ ತುಂಬ ಮಡಗಿದ ಬಕೆಟ್ಗಳು ಕೊಟ್ರಲ್ಲ, ಹಾ, ಹಸಿ ಕಸ ಒಣ ಕಸ ಅದೇ ಬೇರೆ ಇದೇ ಬೇರೆ, ಎರಡಕ್ಕೂ ಡಬ್ಬಗಳು ಕೊಟ್ರಲ್ಲ, ಅದು ಬೇರೆ ಇದು ಬೇರೆ ಹಾಕಿ ಅದನ್ನ ಉಪಯೋಗಿಸ್ತಾರೆ ಎಲ್ಲ ಒಂದ್ ಎರಡು ಮೂರು ವರ್ಷದಿಂದ ಸಹ.
ಹ್ಮ್ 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 ಅದೇ ಪ್ರತಿ ಮನೆಗಳ
ಹಾ ಮನೆಗಳಲ್ವ ಕ್ಲೀನ್ ಮಾಡ್ಕೊಂಡು ಹಾ, ಎಲ್ಲಾನು ಚೆಲ್ಬಾರ್ದಾಗದ ಬಕೆಟ್ಗೆ ಹಾಕಿ ಮಡಗಿದ್ದು ಗಾಡಿಗಳ ಇದ್ ಮಾಡ್ತಾರೆ.
ಹತ್ತಿರಕ್ಕೂ ಹ್ಮ್.
ಹಸಿ ಕಸ ಬೇರೆ ಒಣ ಕಸ ಬೇರೆ.
ಅದನ್ನ ಎಲ್ಲಿಗೆ ತಗೊಂಡೋಗಿ ಡಂಪಿಂಗ್ ಮಾಡ್ತಾ ಇದ್ದೀರಾ?
ಅದು ಕೊತ್ತಗಾಲದಲ್ಲಿ ಒಂದು ಘಟಕ ಅದ, ಕಸ ಇಲೆವರಿ ಘಟಕ, ಅಲ್ಲಿಗೆ ಸಂಗ್ರಹಣೆ ಮಾಡ್ತಾರೆ.
ಹಾ ಹಾ ಕಸ ವಿಲೇವಾರಿ ಘಟಕಕ್ಕೆ ಇಲ್ಲಿಂದ ಹೋದಂತಹ ಕಸವನ್ನು ಅಲ್ಲಿಗೆ ತಲುಪಿಸಿ ಅದನ್ನ ಒಂದು ಸಮರ್ಪಕವಾಗಿ ನಿರ್ವಹಣೆ ಮಾಡ್ತಾ ಇದ್ದೀರಾ.
ಹಾ. ಹಾ. ನಿರ್ಮಾಣ ಮಾಡ್ತಾರೆ.
ಇದರಿಂದಾಗಿ ನೈರ್ಮಲ್ಯ ವ್ಯವಸ್ಥೆ ಸಹ ಉತ್ತಮವಾಗಿದೆ ಅಂತ ಹೇಳ್ತಾ ಇದ್ದೀರಾ.
ಹೌದು.
ಹಾಗಾದ್ರೆ ತಮ್ಮ ಒಂದು ಗ್ರಾಮದಲ್ಲಿ ಸಾರ್ವಜನಿಕರಿಗೆ ಯಾವ ರೀತಿಯ ಒಂದು ಶಿಕ್ಷಣ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಸಾರಿಗೆ ವ್ಯವಸ್ಥೆ ಆಗಿರ್ಬೋದು ಸಿಗ್ತಾ ಇದೆ ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ.
ಅದೇ ಸರ್, ಸ್ಕೂಲ್ ಭಾಗದಲ್ಲಿ ಈಗ ಯಾವುದೇ ಆ, ಒಂದು ಪ್ರಾಬ್ಲಮ್ ಆದ್ರೂ ಒಂದು ಈಗ ಬಿಲ್ಡಿಂಗ್ಗೆ ಸುರಿತಿತ್ತು ಪ್ರತಿಯೊಂದು. ನಾವು ಒಂದ್ ಸ್ವಲ್ಪ ಈಗ ಗ್ರಾಮ ಪಂಚಾಯತಿಲಿ ಇರೋದ್ರಿಂದ ಈಗ ಎಮ್ ಎಲ್ ಎ ಅವರ ನಮ್ಗೆ ಗ್ರಾಮ ಪಂಚಾಯತಿ ಫಂಡ್ ಸಿಕ್ಕಿದಾರ, ಅವ್ರಿಗಾರ ಒಂದು ಅರ್ಜಿ ಕೊಟ್ಟು ಒಂದು ಸೂರ್ಯ ಅವಸ್ಥೆ ಆಗಿತ್ತು ಎಲ್ಲ ರೆಡಿ ಮಾಡಿಕೊಟ್ಟು ಅದಕ್ಕೆ ನಾವು ಅವ್ನ ಮಾಸ್ಟ್ರು ನಮಗೂ ಬಹಳ ವಿಶ್ವಾಸ ಆಗಿ ಅವ್ರು ಕೇಳೋದಕ್ಕೆ ನಾವು ಸಹಕಾರ ಕೊಟ್ಟಾಗ ಹೋಯ್ತೀವಿ ಮೊದ್ಲು ಊರಲ್ಲಿ ಪ್ರತಿಯೊಂದು ಮಕ್ಕಳು ಓದೋದಕ್ಕೆ ಆಗಲಿ ಒಂದ್ ಏನಾರು ಹೆಚ್ಚು ಕಮ್ಮಿ ಆಗಲಿ ಒಂದ್ ಹಳ ಬಿಲ್ಡಿಂಗ್ ಕುಸ್ತ ಬಿಟ್ಟು ಅದನ್ನೂ ರೆಡಿ ಮಾಡಿಸ್ಕೊಟ್ಟು ಈಗ ಮಕ್ಕಳಿಗೆ ಏನಾರ ಬಿದ್ದು ಬಿಡ್ತದ ಮೇಲೆ ಅಂತ ಹೇಳಿ ಸ್ಕೂಲ್ ಬಗ್ಗೆ ಎಲ್ಲ ಸಹಕಾರವಾಗಿ ಮಾಡ್ಕೊಯ್ತೀವಿ ಸರ್, ನಮ್ಗೆ ಗೊತ್ತಿರೋ ಅಷ್ಟು.
ಹ್ಮ್ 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 ಹ್ಮ್
ಏನಾಗದ ಅಂದ್ರೆ ಈಗ ಎಂಟು ಒಂಬತ್ತು ಸೀಟಿಗೆ ಬಂದು ನಿಂತದ.
ಹ್ಮ್. ಹ್ಮ್.
ಮಕ್ಕಳು ಏನ್ ಮಾಡ್ತಾರ, ಪ್ರೈವೇಟ್ ಸ್ಕೂಲ್ ತಕ ತಕ ಸೇರ್ಸ್ಕೊಬಿಟ್ಟು ಸ್ವಲ್ಪ ಈಗ ಅಲ್ಲಿ ಗೌಡಾಳ್ಕ ಎಲ್ಲ ಅವ್ರವ್ರು ಸೇರ್ಸೋದೇ ಇಲ್ಲ.
ಹ್ಮ್. ಹ್ಮ್.
ನಮ್ಮ ಎಸ್ ಸಿಗಳು ಮೇಜರ್ ಅಷ್ಟೇ ಕಮ್ಮಿ, ನಾವು ಮಕ್ಕಳ ಸಂಖ್ಯೆ ಕಮ್ಮಿ ಇರೋದ್ರಿಂದ ಅವರು ಈ ತರ ಕಮ್ಮಿ ಆಗದೆ ಹೆಂಗಾರ ಮಾಡಿ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಎಲ್ಲೋ ಮಕ್ಕಳೇ ಕಮ್ಮಿ ಸಂಖ್ಯೆ ಆಗ್ಬಿಡೋದ, ಅದು ಒಂದು ಪ್ರಾಬ್ಲಮ್ ಅದ ನಮ್ಮ ಮುಂದೆ. ಇಲ್ಲಿ ಗಂಟೆ ಹೆಂಗ ಏನೂ ಇಲ್ಲ, ಇಲ್ಲಿಂದ ಈಚೆಗೋಸಿ ಮಕ್ಕಳ ಸಂಖ್ಯೆ ಕಮ್ಮಿ ಆಗ್ಬಿಡೋದು.
ಹ್ಮ್ ಹ್ಮ್.
ಇವಾಗ ಸಹ ಅದ್ರ ಬಗ್ಗೆ ಏನು ಮಾಡೀವಿ ಅಂದ್ರೆ ನಾವು ಮಾಸ್ಟ್ರು ನಾವು ಸೇರ್ಕೊಂಡು ಮುಂದಿನ ಪೀಳಿಗೆ ಇಲ್ಲಿ ಸ್ಕೂಲ್ ಇಲ್ದಾಗ ನಮ್ಗೆ ಸರ್ಗೂರ್ಗೆ ಹೋಗ್ಸಕ ಭಾಳ ತೊಂದರೆ ಆಯ್ತು ಅಂದ್ಬಿಟ್ಟು ಈಗೇನು ಮಾಡೀವಿ, ಈಗಿನಿಂದ ಈ ವರ್ಷದಿಂದನೇ ಕಮ್ಮಿ ಆಗಿರೋದ್ರಿಂದ ಮನೆ ಮನೆಗೆ ಹೋಗಿ ಯಾರಿಗೂ ನೀವು ಒಂದು ಐದನೇ ಕ್ಲಾಸ್ ಗಂಟೆ ಇಲ್ಲೇ ಓದಿಸಿ, ಮುಂದಕ್ಕೆ ಐದು ಆರನೇ ಅದಕ್ಕೆ ತಕೋಗಿ Saragur ಸೇರಿಸಿ, ಇಲ್ದರ ಸ್ಕೂಲ್ ವ್ಯವಸ್ಥೆ ಮುಚ್ಚೋರ ನಮ್ಗೆ ಊರ್ಗ ಶಿಕ್ಷಣವೇ ಇಲ್ದಾಗ ಆಯ್ತು ಅಂತ ಮನೆ ಮನೆಗೆಲ್ಲ ನಾವು ಹೋಗಿ ಹೇಳ್ಕೊಂಡು ಈ ವರ್ಷದಿಂದ ಮುಂದಕ್ಕೆ ಕಮ್ಮಿ ಆಗ್ಬಾರ್ದು ಅಂತ ಅದನ್ನು ಒಂದು ಇದು ಮಾಡಿ ಮಾಸ್ಟ್ರು ನಮ್ಗೆ ತಿಳುವಳಿಕೆ ಕೊಟ್ಟು ನಾವು ಹೋಗಿ ಮಾಸ್ಟ್ರನ್ನು ಕರ್ಕೊಂಡು ಈ ಅವ್ರಿಗೂ ಅರಿವು ಮೂಡಿಸಿವಿ ಮನೆ ಮನೆಗೆಲ್ಲ.
ಹ್ಮ್ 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 ಹೌದು. ಹ್ಮ್ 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 ಹ್ಮ್
ಈ ಥರ ಆದರೆ ನೀವು ತಕ್ಕ ತಗೋ Saragur ಸೇರಿಸ್ಕೊಂಡ್ರೆ ಊರಲ್ಲಿ ನಾವು ಸ್ಕೂಲ್ ಉಳಿಸ್ಕೋಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಮನೆ ಮನೆಗೆಲ್ಲ ಅರಿವು ಮೂಡಿಸಿವಿ ನಾವು ಹೋಗಿ ಮಾಸ್ಟ್ರು ನಾವೆಲ್ಲ ಸೇರ್ಕೊಂಡು.
ಹೌದು. ಹ್ಮ್ ಹ್ಮ್ ಪ್ರತಿ ಮನೆಯವರು ಸಹ ತಮ್ಮ ಮಕ್ಕಳನ್ನ ಹ್ಮ್ ತಮ್ಮ ಮಕ್ಕಳನ್ನ ತಂದು ಈ ಶಾಲೆಗೆ ಸೇರಿಸೋದ್ರಿಂದ
ಹಾಂ, ಮನೆ ಮನೆಗೂ ಹೋಗಿ ಹಾಂ ಸೇರಿಸಿ ಅಂದ್ಬಿಟ್ರೆ ಮನೆ ಮನೆಗೆ ಹೇಳಿ ಈಗ ಸೇರಿಸಿದ್ರು ಪರವಾಗಿಲ್ಲ, ಮುಂದಿನ ಆಚೆಗವರು ನಮ್ಗೆ ಹಿಂಗೆ ಈ ಮುಂದಿನ ವರ್ಷಕ್ಕೆ ಇಲ್ಲಿ ಕಮ್ಮಿ ಐತವ್ರ ನಾಲ್ಕು ಕ್ಲಾಸ್ ಐದನೇ ಕ್ಲಾಸ್ ತಗೋಗಿ ಹಾಕ್ಬಿಡ್ತಾರಲ್ಲ, ಅದಕ್ಕೆ ಹಂಗೇನು ಮಾಡಕ್ಕೆ ಹೋಗ್ಬಿಡಿ.
ಹ್ಮ್ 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 ಹ್ಮ್
ಅದಕ್ಕೆ ಸೇರೋ ಗಂಟೆ ಈಗ ಒಂದು ಹತ್ತು ಹನ್ನೆರಡು ಐಕ್ಲಾರ ಇರಬೇಕು, ಸ್ಕೂಲ್ ಇಲ್ದಾಗ ಆಯ್ತಲ್ಲ ನಮ್ಮ ಶಿಕ್ಷಣ ಅಂದ್ಬಿಟ್ಟು ಎಲ್ಲ ಕೋಸಿ ಮನವರ್ಕ ಮಾಡಿದೀನಿ ಸರ್.
ಹೌದು ಹೌದು. ಸಾರ್ವಜನಿಕರು ಇದರ ಬಗ್ಗೆ ಒಂದು ಗಮನ ಹರಿಸ್ಕೊಂಡು ತಮ್ಮ ಮಕ್ಕಳನ್ನ ತಮ್ಮ ಗ್ರಾಮದಲ್ಲೇ ಇರುವಂತಹ ಶಾಲೆಗಳಿಗೆ ಸೇರಿಸಿದ್ರೆ ಅದು ಶಾಲೆಗಳು ಸಹ ಯಾವುದೇ ಕಾರಣಕ್ಕೂ ಮುಚ್ಚೋದಿಲ್ಲ.
ಹಾಂ,
ಉತ್ತಮವಾದಂತಹ ದಾಖಲಾತಿ ಇದ್ರೆ ಶಾಲೆಗಳನ್ನ ಮುಚ್ಚೋದಿಲ್ಲ.
ಮುಚ್ಚೋದಿಲ್ಲ.
ಆದ್ರೆ ದಾಖಲಾತಿಯ ಪ್ರಮಾಣ ಕಡಿಮೆ ಆದ್ರೆ ಶಾಲೆಗಳನ್ನ ನಡೆಸೋದು ಕಷ್ಟ ಆಗುತ್ತೆ.
ಹ್ಞೂ, ಹೌದು, ಮುಚ್ಚುತ್ತ.
ಅದರಿಂದಾಗಿ ಗೌರ್ಮೆಂಟು ಮುಚ್ಚುತ್ತೆ. ಬಟ್ ಸಾರ್ವಜನಿಕರು ತಮ್ಮಲ್ಲೇ ಒಂದು ಗಮನವನ್ನು ತಕೊಂಡು ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸಿ ತಮ್ಮ ಮಕ್ಕಳನ್ನ ತಮ್ಮ ಸ್ವಗ್ರಾಮದಲ್ಲೇ ಓದಿಸಿದ್ರೆ ಸರ್ಕಾರಿ ಶಾಲೆಗಳು ಮುಚ್ಚುವ ಹಂತಕ್ಕೆ ತಲುಪೋದಿಲ್ಲ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ ಹ್ಞೂ ಹೌದು ಸರ್. ಅದನ್ನು ಮಾಡಿ ಗ್ರಾಮ ನಾವು ಪಂಚಾಯತಿನೂ ಸೇರಿಸಿ ಊರಲ್ಲಿ ಇದು ಮಾಡೀನಿ, ಊರ ಗ್ರಾಮನೇ ಸೇರಿಸಿ ನೋಡಿ ಹಿಂಗೆ ಆಯ್ತು ಅನ್ನಗಂಟ ಅವರೆಲ್ಲ ಮನವರ್ಕ ಇದು ಒಳ್ಳೇದೇ ನಮ್ಗೆ ಹಿಂಗೆ ಆಗ್ಬಿಟ್ರು ಊರಿಗೆ ಶಿಕ್ಷಣ ಇಲ್ಲ ಅಂತ ಗ್ರಾಮದಲ್ಲಿ ಪಂಚಾಯತಿ ಸೇರಿಸಿ ಮಾತಾಡೀನಿ ಸರ್.
ಹ್ಮ್ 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 ಹ್ಮ್
ಈಗ ಆಸ್ಪತ್ರೆ ಬಗ್ಗೆ ಸಹ ಈಗ ಏಕಾನಂದ ದಂಡಲ್ಲಿರೋದ್ರಿಂದ ನಮಗೆ ಈಗ ಒಂದು ಹೊತ್ತಲ್ಲೇ ಆಗ್ಬೋದು, ಹನ್ನೆರಡು ಗಂಟೆ ರಾತ್ರಿ ಎರಡು ಗಂಟೆ ರಾತ್ರಿ ತೊಂದರೆ ಆದಾಗ ಅಲ್ಲಿಗೇನು ಮಾಡ್ತೀವಿ ನಾವು ಹತ್ರದಲ್ಲಿರೋದ್ರಿಂದ ಏನು ಒಂದು ಏನಾರ ಅಲ್ಲಿ ಒಂದು ಏಕಲ್ಲ ಮಾಡ್ಕೊಂಡು ಇಲ್ಲಿ ಆಂಬುಲೆನ್ಸ್ಗಳು ಫೋನ್ ಮಾಡ್ತೀವಿ, ಸಿಕ್ಕೋದಿಲ್ಲ.
ಹ್ಮ್ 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 ಹೌದು. ಹ್ಮ್
ನಾವು ಅಲ್ಲಿ ಬರಗಂಟೆ ಕಾಯೋಕ್ಕಾಗಲ್ಲ ಅಂದ್ಬಿಟ್ಟು ನಮ್ಗೆ ಏಕಾನಂದ ಆಸ್ಪತ್ರೆ ದಂಡಲ್ಲಿರೋದ್ರಿಂದ ಎಷ್ಟು ಇಷ್ಟೊತ್ತು ಅಷ್ಟೊತ್ತು ಅನ್ನಂಗಿಲ್ಲ, ಎಷ್ಟೊತ್ತಾದ್ರು ನಾವು ಅಲ್ಲಿಗ ಏನಾರ ಒಂದು ಒಂದು ಆಟೋನ ಒಂದು ಕಾರ್ ಯಾರು ಗೊತ್ತಿರೋರು ಕರ್ಕೊಂಡು ಯಾತ್ರೆಲ್ಲ ಯಾರಲ್ಲಿ ಸಡನ್ನಾಗಿ ಹೋಗಿ ಅಲ್ಲಿ ತೋರಿಸ್ಕೊಂಡು ಹೋಗಿ ನಾವು ಆಸ್ಪತ್ರೆಗೆ ಚಿಕಿತ್ಸೆಯನ್ನು ಪಡ್ಕೊತೀವಿ.
ಹ್ಮ್ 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 ಕೊಡ್ತೀರಾ?
ಆಂಬುಲೆನ್ಸು ಒಂದೊಂದು ದಿವ್ಸ ಸಿಗ್ತಾವ ಸಹ, ಒಂದೊಂದು ಸಿಕ್ಕದೇ ಇರುವ ಆಂಬುಲೆನ್ಸ್ಗಳು ಬರ್ತಾವ, ಫೋನ್ ಮಾಡ್ರಿ ಹತಾಚೆ ಹತ್ತಿರ ಆದಾಗ ಈ ಥರ ಹಿಂಗೆ ಮಾಡ್ತೀವಿ.
ಹ್ಮ್ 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 ಹ್ಮ್
ಕ್ಯಾಂಪ್ ಗಿಂಪ ಬಂದು ಇಲ್ಲಿ ತಿಳಿಸ್ತಾರ ನಮ್ಗೆ, ಈ ಥರ ಆದ ಕಣ್ಣು ಪ್ರಾಬ್ಲಮ್ ಇರಲಿ ಆಪ್ರೇಷನ್ ಮಾಡ್ಸ್ಕೊಳಕ ಅವಕ್ಕೆಲ್ಲ ಪಾಂಪ್ಲೆಟ್ಸ್ ಕೊಟ್ಟು ಇಲ್ಲೆಲ್ಲ ಬಂದು ಆಸ್ಪತ್ರೆಯಿಂದ ಬರ್ತಾರ.
ಹ್ಮ್ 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 ಹ್ಮ್
ಆಗ ನಾವು ತ ಅವರು ನಮಗೆ ತಿಳಿಸ್ತಾರ, ನಾವು ಅವೆಲ್ಲ ಗೊತ್ತಾಗಿರ್ತಲ್ಲ, ಅವ್ರು ಹೇಳಿರ್ತಾರಲ್ಲ, ಅದರಂತೆ ನಾವು ಹೋಗಿ ಯಾಕಂದ್ರೆ ನಾವು ಏನಾರು ಕಣ್ಣು ಪ್ರಾಬ್ಲಮ್ ಇರ್ಬೋದು, ಏನೇ ತೊಂದರೆ ಇರ್ಬೋದು, ಅಲ್ಲಿಗೆ ಹೋಗಿ ನಾವು ತೋರ್ಸ್ಕೊತೀವಿ.
ಹ್ಮ್ ಹ್ಮ್ ಹ್ಮ್
ಕ್ಯಾಂಪ್ ಬಂದಾಗ ಅವ್ರಿಗೆ ನಮ್ಗೆ ಗೊತ್ತಲ್ಲ, ಗ್ರಾಮ ಪಂಚಾಯತಿ ನಮ್ಮವ್ರು ನಮ್ಗೆ ಹೇಳಿರ್ತಾರ.
ಹ್ಮ್ ಹ್ಮ್
ನಾವೇನು ಮಾಡ್ತೀವಿ, ಊರ್ನ ಯಾವ್ದೋ ಯಜಮಾನ ಇರ್ತಲ್ಲ ಅವ್ರು ತಿಳಿಸಿ ಹೇಳಿ ಉಳಿಸಿ ಅವ್ರಿಗೆ ಬಂದಾಗ ಮಾಹಿತಿನ ನಾವು ಅವ್ರಿಗೆ ಎಲ್ಕ ಗೊತ್ತಾಗಲಿ ಮನೆ ಮನೆಗೆಲ್ಲ ಅಂತ ತಿಳಿಸ್ತೀವಿ ಸರ್.
ಹ್ಮ್ ಹ್ಮ್ ತಿಳಿಸಿ ಎಲ್ರಿಗೂ ಅದು ಅನುಕೂಲ ಆಗೋ ರೀತಿ ಮಾಡ್ತಾ ಇದ್ದೀರಾ.
ಹ್ಞೂ, ಅನುಕೂಲ ಆಗ ಟೈಪ್ನಲ್ಲಿ ಮಾಡ್ಕೊಯ್ತೀವಿ.
ಹ್ಮ್ ಹ್ಮ್.
ಇನ್ನು ಸಾರಿಗೆ ವ್ಯವಸ್ಥೆಯ ಬಗ್ಗೆ ತಿಳಿಸೋದಾದ್ರೆ ನಿಮ್ಗೆ ಅನುಕೂಲ?
ಇಲ್ಲಿ ಸಹ ಇಲ್ಲಿ ನಂಜನಗೂಡು ಗುಂಡ್ಲುಪೇಟೆ ಎರಡು ಕಡೆ ಇರೋದ್ರಿಂದ ಅಂಥ ತೊಂದರೆ ಏನಿಲ್ಲ ನಮ್ಗೆ.
ಹ್ಮ್ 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 ಹೌದು.
ಬಸ್ಗಳು ಬೆಳಿಗ್ಗೆ ಸ್ವಲ್ಪ ಎಲ್ಲ ಎಲ್ಲರ ಮೇಲೆ ಬೈಕ್ ಇಕ್ಕಳು ಮಡಿಕೊಂಡ್ರ ಅದರಿಂದ ಯಾವುದೋ ಸಾರಿಗೆ ಬಗ್ಗೆ ಯಾವುದೋ ನಮ್ಗೇನೋ ತೊಂದರೆ ಇಲ್ಲ ಸರ್.
ಹ್ಮ್ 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 ಒಟ್ಟಿನಲ್ಲಿ ತಮ್ಮ ಒಂದು ಗ್ರಾಮದಲ್ಲಿ ಶಿಕ್ಷಣದ ವ್ಯವಸ್ಥೆ ಇರ್ಬೋದು, ಆರೋಗ್ಯದ ವ್ಯವಸ್ಥೆ ಇರ್ಬೋದು, ಜೊತೆಗೆ ಸಾರಿಗೆ ವ್ಯವಸ್ಥೆ ಇರ್ಬೋದು, ಎಲ್ಲವೂ ಸಹ ಉತ್ತಮವಾಗಿದೆ.
ವ್ಯವಸ್ಥೆ ಚೆನ್ನಾಗದ ನೋಡಿ, ಹತ್ತಿರ ಇರೋದ್ರಿಂದ. ಹಾಂ, ಹ್ಞೂ,
ಅದರಲ್ಲಿ ತಮಗೆ ಕಾಡುತ್ತಿರುವಂತಹ ದೊಡ್ಡ ಸಮಸ್ಯೆ ಶಿಕ್ಷಣ ಮಾತ್ರ.
ಹೌದು ಸರ್.
ಏಕೆಂದ್ರೆ ತಮ್ಮ ಗ್ರಾಮದಲ್ಲಿ ಜನರು ತಮ್ಮ ಮಕ್ಕಳನ್ನ ಬೇರೆ ಕಡೆ ಸೇರಿಸ್ಕೊಳ್ತಾ ಇರೋದ್ರಿಂದ ತಮ್ಮ ಗ್ರಾಮದ ಶಾಲೆಯು ಮುಚ್ಚುವ ಹಂತವನ್ನು ತಲುಪ್ತಾ ಇದೆ.
ಹ್ಞೂ, ಹೌದು
ತುಂಬಾ ದಾಖಲಾತಿ ಪ್ರಮಾಣ ಕಡಿಮೆಯಾಗಿದೆ. ಅದರ ಬಗ್ಗೆ ತಾವು ತಮ್ಮ ಗ್ರಾಮಸ್ಥರ ಬಳಿ ವಿನಂತಿ ಮಾಡ್ಕೊಂಡಿದ್ದೀರಾ, ತಮ್ಮ ಮಕ್ಕಳನ್ನ ತಮ್ಮ ಶಾಲೆಗೆ ಸೇರಿಸಿ ಗ್ರಾಮದಲ್ಲಿರುವಂತಹ ಶಾಲೆಯನ್ನು ಮುಚ್ಚುವ ರೀತಿ ನಾವು ಮಾಡೋದು ಬೇಡ, ಅದಕ್ಕೆ ನಮ್ಮ ಮಕ್ಕಳನ್ನ ಸೇರಿಸಿ ಉಳಿಸ್ಕೊಳ್ಳೋಣ ಅನ್ನೋದ್ರ ಬಗ್ಗೆ ತಾವು ತಮ್ಮ ಗ್ರಾಮದಲ್ಲಿ ಅರಿವು ಮೂಡಿಸ್ತಾ ಇದ್ದೀರಾ.
ಹೌದು ಸರ್, ಹೌದು. ಅದನ್ನು ಉಳಿಸ್ಕೋಬೇಕು ಅಂತ ಸರ್. ಹಾಂ ಹಾಂ, ಅದನ್ನ ಅರಿವು ಮೂಡಿಸಿದ್ದೀನಿ ಗ್ರಾಮದ ಗ್ರಾಮದಲ್ಲಿ.
ಹ್ಮ್ ಹಾಗಾದ್ರೆ ತಮ್ಮ ಗ್ರಾಮದಲ್ಲಿ ಸಾಕ್ಷರತೆ ಪ್ರಮಾಣ ಯಾವ ರೀತಿ ಇದೆ, ವಿದ್ಯಾವಂತರು ಎಷ್ಟು ಜನ ಇದ್ದಾರೆ ಅಂತ ಹೇಳೋದಾದ್ರೆ?
ವಿದ್ಯಾವಂತರು ಸಹ ಅಂದ್ರೆ ಅದೇ ಚಿಕ್ಕ ಊರು ಇರೋದ್ರಿಂದ ಸುಮಾರಾಗ ಆರು ರೂಪಾಯಿನಲ್ಲಿ ನಲ್ವತ್ತು ಪರ್ಸೆಂಟ್ ಭಾಗ ಅವರ ಹೋಟ್ಲಿ ವಿದ್ಯಾವಂತರೇ.
ಹ್ಮ್ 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 ಹ್ಮ್
ಆರೀಗ ನಿಮ್ಮ ಕಡೆಗೆ ಏನೋ ಗೊತ್ತಲ್ಲ, ಈಗ ಕೆಲಸ ಬಗ್ಗೆ ಅವೆಲ್ಲ ಏನೂ ಮಾತಾಡಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೂ ಜನ ಆದಷ್ಟು ತಿಳ್ಕೊಂಡು ವಿದ್ಯಾಭ್ಯಾಸ ಮಾಡ್ಕೊಯ್ತಾರೆ ಸರ್. ಕೆಲಸ ಇರಲಿ ಬಿಡ್ಲಿ ಸಿಕ್ಕದ ಅದೊಂದು ಕಡೆ ವಿದ್ಯೆ ಮಾಡೋ ವಿದ್ಯೆದಲ್ಲಿ ಎಲ್ಕ ತಿಳ್ಕೊಂಡು ಆಗ ನಂಗೆ ಕೆಲವರು ಮನೆಗೆ ಬಂದು ಮಾಸ್ಟರ್ ಕರೆಯೋದು ಕಳಿಸಲ್ಲ, ಆ ಥರ ಏನು ಮಾಡಲ್ಲ ಈಗ.
ಹ್ಮ್ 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 ಹೌದು. ಹ್ಮ್ ಹ್ಮ್
ಅವರು ಆದಷ್ಟು ಓದ್ಲಿ, ಒಂದು ಎಸ್ ಎಲ್ ಸಿ ಗಂಟಾರ ಅಂದ್ಬಿಟ್ಟು ಓದಿಸ್ತಾರೆ ವಿದ್ಯಾಭ್ಯಾಸ.
ಹ್ಮ್ ತಮ್ಮ ದೈನಂದಿನ ವ್ಯವಹಾರಗಳಿಗೆ ಬೇಕಾದಷ್ಟು ಒಂದು ಶಿಕ್ಷಣವನ್ನು ಜನರು ಪಡ್ಕೊಂಡು ತಮ್ಮ ಒಂದು ಜೀವನವನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹೌದು ಸರ್, ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್ ಹಾಗಾದ್ರೆ ತಮ್ಮ ಒಂದು ಗ್ರಾಮದಲ್ಲಿ ಜೆ ಜೆ ಎಂ ಯಾವ ಹಂತದಲ್ಲಿದೆ, ಜನರಿಗೆ ಅದರಿಂದ ಶುದ್ಧ ಕುಡಿಯುವ ನೀರು ದೊರಕ್ತಾ ಇದೆಯಾ ಅನ್ನೋದ್ರ ಬಗ್ಗೆ ತಿಳಿಸೋದಾದ್ರೆ?
ಅದೇ ಸರ್, ಈಗ ಜ ನೀರು ಇನ್ನೂ ತಲುಪಿಲ್ಲ ಅದು. ಅದು ಇರೋ ನೀರಿಗೆ ಪೈಪ್ ಲೈನ್ ವ್ಯವಸ್ಥೆ ಮಾಡಿಕೊಟ್ರ.
ಹ್ಮ್ ಹ್ಮ್
ಆ ಟ್ಯಾಂಕ್ ಈಗ ಮುಂದಿನ ವರ್ಷ ಆದಾಗ ನಾವು ಕೊಡ್ತೀವಿ ಅಂತ.
ಹ್ಮ್ ಹ್ಮ್ ಹ್ಮ್
ಕೆಲಸಗಳಿಗೆ ಒಂದೇ ಸಲಕ್ಕೆ ಮುಗಿಯಲ್ಲ ಅಂತ ಅಂತವಾಗ ಆಗ ಈ ವರ್ಷ ಪೈಪ್ ಲೈನ್ ಆಗದ, ನೆಕ್ಸ್ಟ್ ವರ್ಷ ನೀವು ನಿಮ್ಗೆ ಕುಡಿಯೋ ನೀರು ಊರೂರು ತಲುಪಂಗೆ ಮಾಡ್ಕೊಡ್ತೀವಿ ಅಂತ ಎ ಡಬಲ್ ಇಂಜಿನಿಯರ್ ಎಲ್ಲ ಹೇಳಾರ ಸರ್ಕಾರಿ ಅವರು.
ಹೌದು. ಹ್ಮ್ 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 ಈಗ ಜೆ ಜೆ ಎಂ ತಮ್ಮ ಗ್ರಾಮದಲ್ಲಿ ಸಂಪೂರ್ಣವಾಗಿ ಸಮರ್ಪಕವಾಗಿ ಆಗಿದೆಯಾ?
ಹಾಂ, ಎಲ್ಲ ಆಗದ ಸಂ ಹಾಂ, ಎಲ್ಲ ಪೂರ್ತಿ ಹಾಗೆ ನಲ್ಲಿ ಕಲೆಕ್ಷನ್ ಕೊಟ್ಟಾರ.
ಪೈಪ್ಲೈನ್ಸ್ ಎಲ್ಲ ಆಗಿದೆ, ನಲ್ಲಿ ಕನೆಕ್ಷನ್ ಕೊಟ್ಟಿದ್ದಾರೆ, ನೀರು ಬರ್ತಾ ಇದೆ, ಚೆನ್ನಾಗಿದೆ.
ಹಾಂ ಹೌದು ಸರ್. ಹಾಂ, ಅದೇ ಸರ್, ಅದು ಏನಾಗದ ಅಂದ್ರೆ ಈ ನೀರು ಇನ್ನೂ ಕೊಟ್ಟಿಲ್ವಲ್ಲ, ಪೈಪ್ ಲೈನ್ ಆಗದ, ಇದಕ್ಕೆ ಸದ್ಯಕ್ಕೆ ಕಲೆಕ್ಷನ್ ಕೊಡ್ತೀವಿ, ನೆಕ್ಸ್ಟ್ ಕೊಡ್ತೀವಿ ಅಂದಾರ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಈಗ ಏನಾಗದ, ಕರಳು ನೀರು ಸಿಕ್ಬಿಟ್ಟು ಅದು ಸ್ವಲ್ಪ ಒಂಥರ ಪುಡಿ ಕಡಕ್ ಬತ್ತ ಒಳಗಡೆ ಮಿಕ್ಸು ಉಪ್ಪು ಉಪ್ಪು ಅಥವಾ ಪಾತ್ರೆ ಒಂಥರ ಈ ವೈಟ್ ಪೇಪರ್ ಅದಲ್ಲ ಹಿಂಗೆ ಕಚ್ಕಡಾಗ ಆಯ್ತಾ, ಪಾತ್ರೆಗಳಲ್ಲಿ ನೀರು ತುಂಬಿಡಿದ್ರೆ ಮೇಲೆ ಒಂಥರ ಆಯಿಲ್ ತೇಲ್ತಲ್ಲ ಹಂಗೆ ತೇಲೋದು, ಅದೊಂದು ಪ್ರಾಬ್ಲಮ್ ಅದ.
ಹ್ಮ್ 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 ಹಾ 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 ಹಾ
ಅದು ಸಹ ಈ ನೀರು ಕೊಡಗಂಟ ಅದು ಸಹ ಕಷ್ಟ ಅದು.
ಹ್ಮ್ ಹ್ಮ್
ಬೋರ್ ಹೊಡಿಸ್ತು ಸಹ ಇನ್ನೊಂದು ಎರಡ ನೋಡ್ಬಿಟ್ಟು ಹೊಡಿಸ್ತಾರೆ, ಅವು ಹಂಗೆ ಆಗ್ಬಿಟ್ಟವ ಸೇಮ್ ಅಲ್ಲಿ ಬರ್ತದಲ್ಲ ಅವು ಹಂಗೆ ಉಪ್ಪು ನೀರೇ ಅವು ಅವು ಪೆಂಡಿಂಗ್ ಅವ ಹಂಗೆ ಹೊಡಿಸಿರೋ.
ಹ್ಮ್ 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 ಹೌದು. ಅಂದ್ರೆ ಕುಡಿಯೋ ನೀರೇ ಉಪ್ಪು, ಅದು ಉಪ್ಪುಪ್ಪಿದೆ, ಉಪ್ಪಿನ ಅಂಶ ಜಾಸ್ತಿ ಇದೆ.
ಹ್ಞೂ, ಉಪ್ಪು ಉಪ್ಪು ಹಾಂ, ಉಪ್ಪಿನ ಅಂಶ ಜಾಸ್ತಿ.
ಹ್ಮ್ ಹ್ಮ್
ಫಿಲ್ಟರ್ ನೀರು ಈಗ ಸಿಕ್ಕಲ್ಲ, ಅದೇ Saragur ತತ್ತೀವಿ ಸದ್ಯಕ್ಕೆ.
ಹ್ಮ್
ಈಗ ಚಾನಲ್ ಒಳ ಬಿಡ್ತು ಅಂದ್ರೆ ಒಂದು ನಾಲ್ಕೈದು ತಿಂಗ ಈ ಒಳ ನೀರು ಹೊತ್ಕೋತಾರ.
ಹ್ಮ್ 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 ಹ್ಮ್
ಇಲ್ಲಿ ಯಾವಾಗ ಕರೆಂಟು ಕೊಟ್ಟು ಕರೆಂಟೇ ಐತಿಲ್ಲ ನಮ್ಮೂರಿಗೆ ಅವಸ್ಥೆ ಆಯ್ತಲ್ಲ ನೋಡಿ. ಆಗ ಟ್ಯಾಂಕ್ ಬಂತು, ಆ ನೀರಿನ ಟ್ಯಾಂಕ್ ಬಂತೋಟಿಂದ್ವ.
ಹ್ಮ್ ಹ್ಮ್ ಹ್ಮ್
ಆಗ ಹಿಂದ ವರ್ಷ ಅಂದ್ರೆ ಈಗಿನಷ್ಟು ತಿಳುವಳಿಕೆ ಇಲ್ಲ.
ಹೌದು.
ಕೊಟ್ಟರು ಗೌರ್ಮೆಂಟು ಇಷ್ಟು ತ ವಹಿಸ್ತಿತ್ತಿಲ್ಲ ಜವಾಬ್ದಾರಿ ಈಗಿನಷ್ಟು.
ಹ್ಮ್ ಹ್ಮ್ ಹ್ಮ್
ಪೊಲೀಸರು ನಮ್ಗೆ ನೀರು ಕೊಟ್ಬಿಟ್ರು ಇದು ಏನಂತ ಗೊತ್ತಿತ್ತಿಲ್ಲ. ಈಚೀಚೆಗೆ ನಾವು ಚೆಕಪ್ ಮಾಡಿಸ್ತೀವಲ್ಲ, ಅದರಿಂದ ಗೊತ್ತಾಯ್ತು ಇದು ಉಪ್ಪು ನೀರು ಅನ್ನೋದು.
ಹ್ಮ್ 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 ಉಪ್ಪು ನೀರು.
ಹಾಂ
ಅದರಿಂದಾಗಿ ತಾವು ಚಾಲ ನೀರಾಗಿರ್ಬೋದು, ಹೊಳೆ ನೀರಾಗಿರ್ಬೋದು, ಆ ನೀರನ್ನ ತಗೊಂಡು ಬಳಸ್ತಾ ಇದ್ದೀರಾ.
ಹಾಂ ಹಾಂ ತಗೊಂಡು ಉಪಯೋಗಿಸ್ತೇವೆ. ಸರ್ಗೂರ್ಲಿ ಕೆಲವು ಫಿಲ್ಟರ್ ನೀರು ತತ್ತಾರ, ಈ ಚಾನಲಲ್ಲೂ ಒತ್ಕೋತಾರ.
ಹ್ಮ್ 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 ಹ್ಮ್
ಹಂಗೆ ಮಾಡ್ಕೊಂಡು ಇದನ್ನ ಇನ್ನು ಏನು ಮಾಡಂಗಿಲ್ವಲ್ಲ, ಉಪಯೋಗಿಸ್ಬೇಕಲ್ಲ ಆದಷ್ಟು ಅಂದ್ಬಿಟ್ಟು ಆ ಬ ಅದು ಬೆಳೆಕ ಅಥವಾ ತೊಳಗಕ ಮಾಮೂಲಿ ಸ್ನಾನ ಗೀನ ಮಾಡಕ್ಕೆ ತಗೋತಾರೆ.
ಹೌದು. ಹ್ಮ್ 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 ಚಾಲ ನೀರು ಇಲ್ದಿರಂತ ಸಂದರ್ಭದಲ್ಲಿ ಏನ್ ಮಾಡ್ತೀರಾ? ಚಾಲ ನೀರು ಇದ್ದಾಗ ತಾವು ಕಬಿನಿ ನೀರನ್ನ ಬಳಸ್ಬೋದು, ಬಟ್ ಚಾಲನಲ್ಲಿ ನೀರು ನಿಂತೋದಂತ ಸಂದರ್ಭದಲ್ಲಿ
ಹಾಂ, ಚಾನಲ್ ಏನಿಲ್ಲ ಅಂದಾಗ ಅದೇ ಫಿಲ್ಟರ್ ನೀರೇ ತರಬೇಕು Saragur ಹೋಗಿ ಹುಡ್ಕೊ ಹುಡ್ಕೊಂಡು.
ಹ್ಮ್ ಈ ನೀರು ಕುಡಿಯೋದಿಕ್ಕೆ ಆಗೋದಿಲ್ಲ.
ಅವು ಕುಡಿಯೋಕ್ಕಾಗಲ್ಲ ಸರ್ ಇದು.
ಹ್ಮ್ ಹ್ಮ್ ಅದ್ರ ಬಗ್ಗೆ ತಾವು ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಇದರ ಬಗ್ಗೆ ವಿಷಯ ತಿಳಿಸಿದ್ದೀರಾ?
ಹಾಂ, ವಿಷಯ ತಿಳಿಸಿವಿ, ಮಾಡ್ಕೊಡ್ತೀವಿ ಅಂತ ಒಪ್ಕೊಂಡ್ರ.
ಹಾ. ಹ್ಮ್ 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 ಸೊ ತಮಗೆ ಆ ಒಂದು ಗ್ರಾಮದಲ್ಲಿ ಸಿಗ್ತಾ ಇರುವಂತ ನೀರು ಉಪ್ಪು ನೀರಾಗಿದೆ.
ಬೋರ್ಗ ಬೇರೆ ಚೇಂಜ್ ಮಾಡಿ ಹೊಸ ಬೋರ್ ಹಾಕ್ಸ್ಕೊಡ್ತೀವಿ ಅಂತ.
ಅದಕ್ಕೆ ತಾವು ಬದಲಿಯಾಗಿ ಒಂದು ಕಬಿನಿ ನೀರು ಪಕ್ಕದಲ್ಲೇ ಹರಿತಾ ಇರೋದ್ರಿಂದ ಆ ನೀರನ್ನ ದೈನಂದಿನವಾಗಿ ತಾವು ಬಳಸ್ಕೊತಾ ಇದ್ದೀರಾ.
ಹಾಂ, ಹೌದು
ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ತಾವು ತಿಳಿಸಿದ್ದೀರಾ, ಅವ್ರು ಮುಂದೆ ಮಾಡಿಕೊಡುವಂತ ಒಂದು ಇದರಲ್ಲಿ ಇದ್ದಾರೆ.
ಹೌದು. ಅನುದಾನ ಇಲ್ಲ ಈಗ, ಅನುದಾನ ಬಂದಾಗ ಮಾಡ್ಕೊಡ್ತೀವಿ ಬಿಡಿ ಕುಡಿಯೋ ನೀರಿಗೆ ಅಂತ ಇಂಜಿನಿಯರು ಎ ಡಬ್ಲ್ಯೂಗಳು ಒಪ್ಕೊಂಡ್ರು.
ಹ್ಮ್ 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 ಆಯ್ತು. ತಮ್ಮ ಗ್ರಾಮದಲ್ಲಿ ಒಂದು ನರೇಗಾ ಚಟುವಟಿಕೆಗಳು ಯಾವ ರೀತಿ ನಡೀತಾ ಇದೆ, ಎಷ್ಟು ಅನುಕೂಲಗಳಾಗಿದೆ ಅದರಿಂದ ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ?
ಹಾಂ, ಹೇಳ್ತೀನಿ ಸರ್. ಅದೇ ಸರ್, ನಮ್ಮೂರಲ್ಲಿ ಒಂದು ಡ್ರೈನೇಜು ಇತ್ತಿಲ್ಲ ನರೇಗಾ ಭಾಗದಲ್ಲಿ.
ಹ್ಮ್ ಹ್ಮ್ ಹ್ಮ್
ನೀವು ಹೇಳ್ದದು ನಾವು ಬೇರೆ ಯಾವುದೇ ಒಂದು ನಾವು M L A M M P ಅವ್ರ ಹತ್ರ ಡ್ರೈನೇಜ್ಗೆ ಏನೂ ಕೊಟ್ಟಿಲ್ಲ.
ಹ್ಮ್ ಹ್ಮ್
ಇಲ್ಲಿ ಹೆಚ್ಚು ಕಮ್ಮಿ ಸುಮಾರು ಒಂದು ಸಾವಿರ ಏಳ್ನೂರು ಎಂಟುನೂರು ಮೀಟ್ರ್ ಮಾಡೀನಿ ನಾನು ನರೇಗಾದಲ್ಲಿ.
ಹ್ಮ್ ಹ್ಮ್
ವರ್ಷಕ್ಕೊಂದೊಂದು ಕಾಮಗಾರಿ ಒಂದು ಎಡ ಕೊಡ್ತಾರಲ್ಲ ಪಂಚಾಯತಿಲಿ ಎಲ್ಲ ಸದಸ್ಯರಿಗೂ, ನಾವು ಹಾಕೋಣದು.
ಹ್ಮ್ ಹ್ಮ್ ಹ್ಮ್
ಕೆಲವರು ಮಾಡೋಕ್ಕಾಗದೆ ಬಿಟ್ಬಿಡ್ತಾರೆ. ನರೇಗಾದಲ್ಲಿ ಎಸ್ ಎಮ್ ಎಸ್ ಮಾಡ್ಬೇಕಲ್ಲ, ಈಗ ದಿನ ನಿಲ್ಸ್ಬೇಕು, ಹಿಂಗೆ ಮಾಡ್ಬೇಕು ಅಂದ್ಬಿಟ್ಟು ಬಿಟ್ಬಿಟ್ರ.
ಹಾ ಹಾ ಹೌದು.
ನಾವು ಕಷ್ಟ ಇರೋ ಊರಿನ ಜನಗಳು ಕರ್ಕೊಂಡು ನಿಲ್ಸ್ಕೊಂಡು ಹಂಗೆ ನಮ್ಮೂರವರೇ ಕೆಲಸ ಮಾಡ್ತಾರೆ.
ಹ್ಮ್ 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 ಹ್ಮ್
ಕರೆದು ನರೇಗಾದಲ್ಲಿ ಒಂದು ಏಳ್ನೂರು ಎಂಟುನೂರು ಮೀಟ್ರ್ ಡ್ರೈನೇಜ್ ಇತ್ತು, ಎಲ್ಲನೂ ಪೂರೈಸೀನಿ ಒಟ್ಟಿಗೆ.
ಹ್ಮ್ ಹ್ಮ್ ತಮ್ಮ ಗ್ರಾಮದಲ್ಲಿ ಒಟ್ಟು ಡ್ರೈನೇಜ್ ವ್ಯವಸ್ಥೆ ಸಂಪೂರ್ಣವಾಗಿ ಮುಗಿದಿದೆ.
ಹಾಂ, ಸಂಪೂರ್ಣವಾಗಿ ಇನ್ನೇನು ಇಲ್ಲ, ಪೂರ್ತಿ ಮುಗಿಸೀನಿ.
ಹ್ಮ್ ಹ್ಮ್
ಇನ್ನು ಸ್ವಲ್ಪ ರೋಡು ಉಳ್ಕೊಂಡದ ಒಂದು ಇನ್ನೂರೈವತ್ತು ಮೀಟ್ರು, ಅದು ಈ ಸಲ ಇನ್ನೊಂದು ತಿಂಗಳಲ್ಲಿ ಆಯ್ತು ಸರ್ ಒಟ್ಟಿಗೆ ಕಾಂಕ್ರೀಟ್ ರೋಡು.
ಹ್ಮ್ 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 ಕಾಂಕ್ರೀಟ್ ರೋಡು,
ಹಾಂ, ನೀನು ಇನ್ನೂರೈವತ್ತು ಮೀಟ್ರ್ ಹಾಕ್ಬಿಟ್ರೆ ಸಂಪೂರ್ಣ ಎಲ್ಲ ಮುಗೀತು.
ಡ್ರೈನೇಜ್ ವ್ಯವಸ್ಥೆ ಆಗಿರ್ಬೋದು, ರೋಡಿನ ವ್ಯವಸ್ಥೆ ಆಗಿರ್ಬೋದು, ಸಂಪೂರ್ಣವಾಗಿ ಮುಗಿಯುತ್ತೆ.
ಹಾಂ ಹಾಂ, ಸಂಪೂರ್ಣವಾಗಿ ಮುಗ್ದಾವ ಎಲ್ಲ. ಅದು ಹೆಂಗಾಗದ ಸರ್ ಅಂದ್ರೆ, ಈಗ ಪೂರ್ತಿ ನಾವು ನಾಲ್ಕನೇ ಬಾರಿ ಗೆದ್ದಿರೋದ್ರಿಂದ ವರ್ಷ ವರ್ಷ ಒಂದು ಐದು ಹತ್ತು ಐದು ಹತ್ತು ಮಾಡಿ ನಾವು ಏನು ಮಾಡಿದ್ವಿ, ಒಬ್ರಿಗೂ ಒಂದು ಮನೆಗೂ ಒಂದು ಒಕ್ಕಲ್ಗೂ ಒಂದು ಮನ ಎಲ್ಲ ಪೂರ್ತಿ ಕಟ್ಕೊಂಡ್ರ.
ಮತದಾನ. ಹ್ಮ್ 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 ಹ್ಮ್
ಇನ್ನು ಕೊಟ್ಟವ್ರಿಗೆ ಸರ್ಕಾರ ಪುನಃ ಇನ್ನೊಂದು ಕಟ್ತೀನಿ ಅಂದ್ರೆ ಕೊಡೋದಿಲ್ವಲ್ಲ.
ಹೌದು.
ಪ್ರತಿಯೊಬ್ಬರಿಗೂ ಮನ ಅವ.
ಹ್ಮ್
ಇನ್ನೊಂದು ಐದು ಮನ ಬಾಕಿ ಇತ್ತು. ಈಗ ಮಳೆಗಾಲ ಮುಗಿದ್ಲೆ ಸರ್ವ್ ಮಾಡ್ತಾರೆ.
ಹ್ಮ್
ಮನೆಗಳ ಬಗ್ಗೆ ಏನು ಸ್ವಲ್ಪ ಇದಿಲ್ಲ, ಗ್ರಾಮ ಪಂಚಾಯತಿಂದೇ ಮಾಡ್ಕೊಂಡಿವಿ ನಾನು.
ತೊಂದರೆ ಇಲ್ಲ. ಹ್ಮ್ ಹ್ಮ್.
ಕೊಟ್ಟಿಗೆಗಳು ಅಷ್ಟೇ. ಈಗ ನರೇಗಾದಲ್ಲಿ ಸಹ ಫಸ್ಟೆಲ್ಲ ಮೂವತ್ತು ಸಾವಿರ ಮೂವತ್ತೈದು ಸಾವಿರ ಕೊಡ್ತಿದ್ರು, ನಲವತ್ತೈದು ಮಾಡಿದ್ರು, ಈಗ ಐವತ್ತೈದು ಸಾವಿರ.
ಹ್ಮ್. ಹೌದು. ಹ್ಮ್.
ಈಗೆಲ್ಲ ಪೂರ್ತಿ ಕೊಟ್ಟಿಗೆಗಳು ನಮ್ಮೂರು ಚಿಕ್ಕ ಗ್ರಾಮ ಇರೋದ್ರಿಂದ ಪ್ರತಿಯೊಬ್ಬರು ದನ ಇರೋರೆಲ್ಲ ಕೊಟ್ಗ ಪೂರ್ತಿ ಮಾಡ್ಕೊಂಡ್ರ.
ಹ್ಮ್. ಹ್ಮ್ ಹ್ಮ್.
ಅವರೆಲ್ಲ ಮಾಡಿಸ್ಬಿಟ್ಟು ಅವ್ರು ಬಿಲ್ ಗಿಲ್ ಎಲ್ಲ ತಗೊಂಡು ಸಾಲ ಮಾಡಿ ಮಾಡ್ತಾರ. ನಮ್ಮ ಪಂಚಾಯತಿನೇ ದುಡ್ಡು ಕೊಡ್ಸಿ ಬಿಲ್ ಬಂದಾಗ ಹಾಕ್ಸ್ಬಿಟ್ಟು ಬಾತ್ರೂಮ್ದು ಏನೂ ತೊಂದರೆ ಇಲ್ಲ, ಕೊಟ್ಟಿಗೆಗಳದ್ದು ಎಲ್ಲ ಎಲ್ಲ ರೈತರೆಲ್ಲ ಮಾಡ್ಕೊಂಡ್ರ.
ಹ್ಮ್. ಹ್ಮ್. ಹ್ಮ್.
ಈ ಇಲ್ಲಿ ಸಹ ನಮ್ಮ ಏಕನಂದಲ್ಲಿ ಸಹ ಇದ್ರ ಬಗ್ಗೆ ಸ್ವಚ್ಛತೆ ಬಗ್ಗೆ ಬಂದು ನಮ್ಗೆ ತಿಳುವಳಿಕೆ ಕೊಟ್ಟಿದ್ರು.
ಹ್ಮ್. ಹ್ಮ್.
ಬಂದು ಅಲ್ಲಿಗೂ ಕರೆದಿದ್ರು ನಮ್ಮ. ಆಗೇನು ಮಾಡೋದು ನಾವು ಅಲ್ಲಿಂದ ಈಚೆಗೆ ಬಸಿ ತಿಳುವಳಿಕೆ ಕಮ್ಮಿ ಇತ್ತು.
ಹ್ಮ್. ಹ್ಮ್.
ಆಗ ಹತ್ಕೊಂಡು ಆಗ ನಮ್ಮ ಏಕನಂದಲ್ಲೂ ಆಗ ಕಟ್ಸ್ಕೊಟ್ರು ಸ್ವಲ್ಪ ಎಲ್ಲರಿಗೂ ಒಂದು ಅರ್ಧ ಜನ ಕಟ್ಸ್ಕೊಂಡಿದ್ರು.
ಹ್ಮ್. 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 ಹ್ಮ್.
ಈಗ ಅವು ಹೋಗ್ಬಿಟ್ಟಿದ್ದವು.
ಹ್ಮ್. ಹ್ಮ್.
ಏನು ಮಾಡೋದು ನಾವು ಗ್ರಾಮ ಪಂಚಾಯತಿ ಸ್ವಚ್ಛ ಭಾರತ ಅಂತ ಒಂದು ಮೂರ್ನಾಲ್ಕು ವರ್ಷದಲ್ಲಿ ಬಂದಿತ್ತಲ್ಲ, ಆಗೇನು ಮಾಡಿದ್ರು ನಾವು ಹೋಗಿ ಹೊರಗಡೆ ಬಯಲ್ಗೆ ಹೋಗೋರ್ನೆಲ್ಲ ನೋಡ್ಕೊಳೋದು, ಎಲ್ಲರನ್ನು ಈ ಥರ ಮಾತಾಡಿ ಹಿಂಗೆ ಹೋಗ್ಬಾರ್ದು, ನಾವು ಕೊಡಿಸ್ತೀವಿ ನೀವು ಕೊಟ್ಕೊಂಡು ನಿಮ್ಗಾಗ ನಿಮ್ಮನ್ನ ದುಡ್ಡು ಏನೋ ನೀವು ಸಾಲ ಮಾಡಿದ್ರು ಅಲ್ಲಿ ದುಡ್ಡು ಸಿಗುತ್ತೆ ನಿಮ್ಗೆ ಪಂಚಾಯತಿಲಿ, ಒಂದು ಮೂರು ತಿಂಗಳ ತನಕ ಬಿಲ್ ಕೊಡಿಸ್ತೀನಿ ಅಂದ್ಬಿಟ್ಟು ಪ್ರತಿಯೊಬ್ಬರಿಗೂ ಹೇಳಿ ನಾನು.
ಹೌದು, ಸ್ವಚ್ಛ ಭಾರತ್ ಮಿಷನ್. ಹ್ಮ್. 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 ಹ್ಮ್.
ಒಬ್ರಿಗೂ ಒಂದು ಐದು ವರ್ಷದಿಂದ ಸಂಪೂರ್ಣವಾಗಿ ಒಬ್ರಿಗೂ ಬಾತ್ರೂಮು ಒಂದು ಒಬ್ರಿಗೂ ಇಲ್ಲ ಅನ್ನೋ ರೀತಿ ಮಾಡೀನಿ ಸರ್.
ಹ್ಮ್. ಹ್ಮ್. ಹ್ಮ್.
ಎಲ್ಲಕ್ಕ ಕೊಡ್ಸು ಕಟ್ಕೊಂಡಾರ ಒಟ್ಲೆ ಎಲ್ಲ ಅವರು ತಿಳುವಳ್ಕ ಬಂದು ನಾವು ಹೇಳಿದ್ಲೆ ಇಲ್ಲಿ ಗ್ರಾಮ ಪಂಚಾಯತಿ ಬಂದು ಪಿ ಡಿ ಒ ನಮ್ಮ ಅಧ್ಯಕ್ಷರುಗಳನ್ನೆಲ್ಲ ಕರ್ಕೊಬಂದು ಆಗ ನಾವು ಹೇಳೋದೇನಂದ್ಬಿಟ್ಟು ಒಂದಿನ ಮೀಟಿಂಗ್ ಮಾಡಿ ಸೇರಿಸಿ ನಾವು ಕೊಡ್ತೀವಿ, ಇವ್ರು ನಿಂತ್ಕೊಂಡು ಮಾಡಿಸ್ತಾರ, ನೀವು ಮಾಡ್ಕೊಂಡು ಒಳ್ಳೇದು ಮಾಡ್ಕೊಂಡು ಏನಂತ ಎಲ್ಲ ಒಪ್ಕೊಂಡು ಎಲ್ಲ ಕಟ್ಕೊಂಡಾರ ಬಾತ್ರೂಮ್
ಹ್ಮ್. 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 ಎಲ್ಲ ಕಟ್ಕೊಂಡೋದನ್ನ ಈಗ ಸ್ವಲ್ಪ ಸಂಪೂರ್ಣವಾಗಿ ಬಳಸ್ತಾ ಇದ್ದಾರೆ.
ಎಲ್ಲ ಸಂಪೂರ್ಣವಾಗಿ ಬಳಸ್ತಾವ್ರ.
ಹ್ಮ್. ಹ್ಮ್.
ಇಲ್ಲಿ ಬೈಲ್ಗೆ ಹೋದ್ರೆ ಎಲ್ಲ ಸ್ವಚ್ಛತಾ ನಮ್ಮೂರಿಗೆ ಅಕ್ಕಪಕ್ಕದಲ್ಲಿ ಇದು ತೊಂದರೆ ಆಗಲ್ಲ ಅಂದ್ಬಿಟ್ಟು ಎಲ್ಲ ಕಟ್ಕೊಂಡ್ರ ಸರ್ ಬಾತ್ರೂಮ್.
ಹ್ಮ್. ಹೌದು. ಹ್ಮ್. ಹ್ಮ್. ಹ್ಮ್.
ಆಮೇಲೆ ಜಮೀನಿನ ರಸ್ತೆಗಳವಲ್ಲ ಸರ್, ಅವನು ಸುಧಾ ನಾವು ಜಮೀನುಗಳಿಗೆ ಹೋಗಾಕ ಒಂದು ಸಾವಿರಾರು ಮೀಟ್ರ್ ರಸ್ತೆಗಳು ಮಾಡೀನಿ.
ಹ್ಮ್. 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 ಹ್ಮ್.
ಈ ಕೆರೆ ಹತ್ರ ಹೋಗಿ ನಾನ್ನೂರು ಮೀಟ್ರ್ ಇತ್ತಿದ್ದು ಹೋದ ವರ್ಷ ಮಾಡಿದೆ.
ಹ್ಮ್. ಹ್ಮ್.
ಅಲ್ಲಿ ಇನ್ನೊಂದು ಉಲ್ಮಸ್ತಿ ಮುಂಟಿ ಅಂತದ ವರ್ಷಕ್ಕೊಂದೊಂದು ಒಂದೊಂದು ಮೂರು ವರ್ಷ ಮಾಡೀನಿ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಒಂದು ಐದು ರಸ್ತೆಗಳು ಮಾಡಿದ್ದೀನಿ ನಾನು.
ಹ್ಮ್. ಹ್ಮ್.
ಈಗ ಒಂದು ಹೆಚ್ಚು ಕಮ್ಮಿ ಒಂದು ಎರಡು ಸಾವಿರ ಮೀಟ್ರ್ ಗಂಟ ರಸ್ತೆಗಳು ನಮ್ಮ ಜಮೀನಿಗೆ ಹೋಗೋರ್ಗೆಲ್ಲ ಒಬ್ರಿಗೂ ತೊಂದರೆ ಇರ್ಬಾರ್ದು, ಗಾಡಿ ಗಿಡಿ ಟ್ಯಾಕ್ಟ್ರುಗಳು ಹೋದ್ರ ಅಂದ್ಬಿಟ್ಟು ವರ್ಷ ವರ್ಷ ಈ ವರ್ಷ ಒಂದು ಮಾಡಿದ್ರೆ ಮುಂದ್ಕೊಂದು ಮಾಡೋದು.
ಹ್ಮ್. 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 ಹೌದು. ಹೌದು. ಹೌದು.
ಮಾಡಿ ಮಾಡಿ ಸಮಸ್ಯೆ ಇಲ್ಲಿ ಬರ್ದಾಗ ರಸ್ತೆ ಡ್ರೈನೇಜ್ ಆಗೋದು ಏನು ತೊಂದರೆ ಇಲ್ಲಿ ಬರ್ದಂಗೆ ಮಾಡ್ಕೊಟ್ಟಿದ್ದೀನಿ ನಮ್ಮ ಊರಲ್ಲಿ.
ಹ್ಮ್. ಹ್ಮ್. ಒಟ್ನಲ್ಲಿ ಜಮೀನಿಗೆ ಹೋಗುವಂತ ಒಂದು ರಸ್ತೆಗಳು ಉತ್ತಮವಾಗಿರ್ಬೇಕು.
ರಸ್ತೆಗಳು ಹಾಂ ಸಂಪೂರ್ಣ ಆಗಿರ್ಬೇಕಲ್ಲ.
ಹೌದು.
ನಾವು ನೋಡ್ತೀವಿ ಇಲ್ಲಿ ಇಂಥ ರಸ್ತೆ ಹೊಂಟೋಗೋದ್ರಲ್ಲಿ ಇಲ್ಲಿ ಜನ ಹೆಂಗೆ ತಿರ್ಗಾಡ್ದಾರ ಅಂದ್ಬಿಡೋದು, ಅವ್ನು ನಾಲ್ಕು ಸಣ್ಣ ಪಳಂಗ್ ಸೇರ್ಸೋದು, ಏಳು ಕೇಳಿದ್ರೆ ಒಂದು ಕೊಟ್ರೆ ಇಷ್ಟೊಂದು ಒಂದು ಮಾಡೋದು, ಮುಂದ್ಕೊಂದು ಸಲ ಮಾಡೋದು, ಹಂಗೆ ವರ್ಷ ವರ್ಷ ಕಂಟಿನ್ಯೂ ಮಾಡ್ಕೊಂಬಂದು
ಹೌದು. ಹ್ಮ್. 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 ಅಂದ್ರೆ ವರ್ಷದಿಂದ ವರ್ಷಕ್ಕೆ ಹಂತ ಹಂತವಾಗಿ ಎಲ್ಲಾ ಕೆಲಸಗಳನ್ನ ಮಾಡ್ಕೊಂತ ಬರ್ತಾ ಇದ್ದಾರೆ.
ಹಂತ ಹಂತವಾಗಿ. ಹಾಂ, ಈಗ ಒಂದೇ ಸಲಕ್ಕೆ ಸಂಪೂರ್ಣ ಸಿಕ್ಕಲ್ವಲ್ಲ, ಅದಕ್ಕೆ ಎಷ್ಟು ಸಿಕ್ಕುತ್ತೆ ನಮ್ಗೆ ಅನುದಾನ ಅಷ್ಟೊತ್ತಿಗೆ ಇದು ಸಲ ಒಂದು ಮಾಡೋದು, ಮುಂದ್ಕೊಂದು ಮಾಡೋದು, ಹಂಗೆ ಮಾಡಿ ಎಲ್ಲ ಸಂಪೂರ್ಣವಾಗಿ ಈ ರಾಷ್ಟ್ರಕ್ಕೆ ಏನೂ ತೊಂದರೆ ಇಲ್ಲ ಸರ್, ಎಲ್ಲ ಅಚ್ಚುಕಟ್ಟಾಗ.
ಹೌದು. ಹ್ಮ್. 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 ಈಗ ಪ್ರಸ್ತುತ ಒಂದು ಡ್ರೈನೇಜ್ ಆಗಿರ್ಬೋದು, ಗ್ರಾಮದಲ್ಲಿ ಒಂದು ರಸ್ತೆಗಳಾಗಿರ್ಬೋದು, ಜೊತೆಗೆ ಜಮೀನುಗಳಿಗೆ ಹೋಗುವಂತ ರಸ್ತೆಗಳಾಗಿರ್ಬೋದು, ಜೊತೆಗೆ ಮನೆಗಳಾಗಿರ್ಬೋದು, ಎಲ್ಲವನ್ನು ವರ್ಷದಿಂದ ವರ್ಷಕ್ಕೆ ತಾವು ಹಂತ ಹಂತವಾಗಿ ಒಂದೊಂದಾಗಿ ಮಾಡಿಕೊಂಡು ಈಗ ಒಂದು ಸುಸ್ಥಿರ ಗ್ರಾಮವಾಗಿ ಮಾರ್ಪಡಿಸಿದ್ದೀರಾ.
ಹ್ಞೂ ರಸ್ತೆಗಳು ಹಾಂ ಹೌದು ಸರ್, ಹೌದು.
ಹಾಗಾದ್ರೆ ಪ್ರಸ್ತುತವಾಗಿಯೂ ಸಹ ತಮ್ಮ ಒಂದು ಗ್ರಾಮದಲ್ಲಿ ಕಾಡ್ತಾ ಇರುವಂಥ ಸಮಸ್ಯೆಗಳೇನು, ಇನ್ನು ಏನೇನು ಸಮಸ್ಯೆಗಳು ತಮ್ಮ ಗ್ರಾಮದಲ್ಲಿ ಇದೆ ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ?
ಗ್ರಾಮದಲ್ಲಿ ಸದ್ಯಕ್ಕೆ ಏನೋ ಸಹ ಅಂಥದ್ದೇನೋ ತೊಂದರೆ ಇಲ್ಲ. ರಾಷ್ಟ್ರಕ್ಕ ಇಲ್ಲಿ ಗಂಟ ಸಂಪೂರ್ಣ ತೊಂಬತ್ತು ಭಾಗ ಮುಗಿಸ್ಕೊಂಡ್ಬಿಟ್ಟೇವಿ. ಈಗ ಅಲ್ಪ ಸ್ವಲ್ಪ ಇದ್ರು ಮುಂದಿನ ದಿನಗಳಲ್ಲಿ ಯಾರೇ ಗೆದ್ದಿಲ್ಲ ನಮ್ಗೆ ಬರ್ಬೋದು ಬಿಡ್ಬೋದು, ಆದ್ರೆ ನಮ್ಗೆ ಅನುಭವ ಅದ, ನಮ್ಗೆ ಗೆಲ್ದೇ ಇರುವ. ನಮ್ಮ ಊರಿಗೆ ಏನಾರು ಸೌಲಭ್ಯ ಬೇಕಾರ ಎಲ್ಲಿಂದ ಅಲ್ಲಿ ಪಂಚಾಯತಿಯಿಂದ ಇನ್ನೊಂದ್ ತವಲ್ಲಿ ನಾನು ಬೇರೆಯವ್ರ ಹತ್ರ ಅಲ್ಲಿ ಒಬ್ಬ ಎಮ್ ಎಲ್ ಎ ಆಗಿರ್ಬೋದು, ಜೆಡ್ ಪಿ ನಂಬರೇ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ನಮ್ಗೆ ಅನುಭವ ಇರೋದ್ರಿಂದ ನಾವು ಸ್ವಲ್ಪ ಏನಾರ ಪ್ರಾಬ್ಲಮ್ ಇದ್ರ ಅಕಸ್ಮಾತ್ ನಾವು ಗೆಲ್ಲೇ ಇಲ್ಲ ಅಂಥದ್ದು ನಾವು ನಾವು ಗೆಲ್ದಿರೋ ಸುತ್ತ ಮಾಡ್ಸೋ ಅಷ್ಟು ಅನುಭವ ಅದ ಸರ್ ನಮ್ಗೆ, ಯಾವುದೇ ಆಗಿರ್ಬೋದು.
ಹಾಗಾದರೆ ಗ್ರಾಮದ ಒಂದು ಅಭಿವೃದ್ಧಿಯಲ್ಲಿ ತಮ್ಮ ಪಾತ್ರ ಆಗಿರ್ಬೋದು, ಯುವಕರ ಪಾತ್ರ ಆಗಿರ್ಬೋದು, ಜೊತೆಗೆ ಸಾರ್ವಜನಿಕರ ಪಾತ್ರ ಆಗಿರ್ಬೋದು, ಎಷ್ಟು ಪ್ರಾಮುಖ್ಯತೆಯನ್ನು ಹೊಂದಿದೆ ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ?
ಜನಗಳು ಅಂದ್ರೆ ನಮ್ಮ ಊರಲ್ಲಿ ಸಹ ನಮ್ಮ ಕಾಳೇಗೌಡ ಗ್ರಾಮದಲ್ಲಿ ಪ್ರತಿಯೊಬ್ಬರು ಸಹಕಾರ ಕೊಡ್ತಾರ, ಪ್ರತಿಯೊಂದು ಒತ್ತು ಕೊಟ್ಟು ನಮ್ಗೆ ಬೆಂಬಲ ಕೊಡ್ತಾರ. ನೀವೇ ಏನೋ ಅದರ ಕಿತ್ತೋಗೋ ಥರ ಇದು ಮಾಡಲ್ಲ, ಯಾವ್ದಾದ್ರು ಏನಾರ ಹೆಚ್ಚು ಕಮ್ಮಿ ಮಾ ಹಾಳು ಮಾಡೋ ಅನ್ನೋ ಬುದ್ಧಿವಂತೂ ಇಲ್ಲ. ಈ ನಮ್ಗೆ ಸಹಕಾರ ಕೊಟ್ಕೊಂಡು ಎಲ್ಲ ಗ್ರಾಮದಲ್ಲಿ ಪ್ರತಿಯೊಬ್ಬರು ಹುಡುಗರೇ ಆಗಿರ್ಬೋದು, ಹಳಬ್ರು ಇವರೆಲ್ಲ ಸಹಕಾರ ಕೊಟ್ಟು ಮಾಡಿ ಅಂತ ನಮಗೂ ಒಂಥರ ಸಪೋರ್ಟ್ ಕೊಡ್ತಾರ. ಅದರಿಂದ ನಾವು ಈ ರಾಷ್ಟ್ರಕ್ಕೆ ಮಾಡ್ಕೊಂಡು ಏನು ತೊಂದರೆ ಇಲ್ವಲ್ಲ ಅಂದ್ಬಿಟ್ಟು ನಾವು ಗ್ರಾಮದ ಬಗ್ಗೆ ಅಭಿವೃದ್ಧಿ ಮಾಡ್ಕೊಂಡು ನಾವೆಲ್ಲನೂ ಮುಂದುವರಿಸ್ಕೊ ಹೋಗ್ತೀವಿ. ಎರಡ್ ಸಾವಿರದ ನಾಲ್ಕು ಐದನೇ ಸಾಲಿನಿಂದ ನಾವು ಪ್ರತಿಯೊಂದು ನಾವು ಏನೇನು ಮೋಡ ತಬ್ರಂಗಿದ್ರು ತಿಳ್ಕೊಂಡು ಗ್ರಾಮದಲ್ಲಿ ತೊಂದರೆ ಇರೋದ್ರ ಬಗ್ಗೆ ಡ್ರೈನೇಜು, ರೋಡ್ಗಳು, ಈ ಕುಡಿಯೋ ನೀರು ಪ್ರತಿಯೊಂದು ಬಗೆದಲ್ಲೂ ಜವಾಬ್ದಾರಿ ತಂದ್ಕೊಂಡು ಹೊಸ ಹೊಸ ಮಾಡ್ಕೊಂಡು ಎಲ್ಲಾನು ಇಂಥ ನಮ್ಮ ಊರಿಗೆಲ್ಲ ಇದನ್ನ ಮಾಡ್ಬೇಕಲ್ಲ ಅಂತ ಮನಸ್ಸಲ್ಲಿ ಮಾಡಿಕೊಂಡು ಅದನ್ನ ಈಗ ಆಗದಿರೋ ಒಂದು ವರ್ಷ ಕಾಲ ಆದ್ರೂ ಅದನ್ನ ಪೂರೈಸಿ ನಾವು ಅದನ್ನ ಸಂಪೂರ್ಣ ಪೂರೈಸಗಂಟ ಮನಸ್ಸಲ್ಲಿ ಮಾಡಿಕೊಂಡು ಆತನದಲ್ಲಿ ಅದನ್ನ ಮಾಡ್ಕೋತೀವಿ. ಒಂದು ರೋಡೇ ಆಗಿರ್ಲಿ, ಡ್ರೈನೇಜ್ ಬಗ್ಗೆ ಪ್ರತಿಯೊಂದ್ರ ಊರಲ್ಲೂ ಸಹಕಾರ ಕೊಡ್ತಾರ. ನಾವು ಹಂಗೆ ಮಾಡ್ಕೊಂಡು ಏನು ತೊಂದರೆ ಇಲ್ಲ ಬರ್ದಾಗ ಮುಂದುವರಿಸ್ಕೊ ಹೋಯ್ತಾ ಇರ್ತೀವಿ.
ಒಟ್ಟಾರೆ ತಮ್ಮ ಗ್ರಾಮದಲ್ಲಿ ಪ್ರತಿಯೊಬ್ಬರು ಸಹ ಯುವಕರಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಪ್ರತಿಯೊಬ್ಬರು ಸಹ ತಮಗೆ ಒಂದು ಬೆಂಬಲವನ್ನು ಬೆಂಬಲವನ್ನು ನೀಡಿ ಗ್ರಾಮದ ಅಭಿವೃದ್ಧಿಯಲ್ಲಿ ತಮ್ಮ ಜೊತೆಗೆ ಅವರು ಸಹ ಅವಿರತವಾಗಿ
ಬೆಂಬಲವನ್ನು ಕೊಡ್ತಾರೆ ಸರ್. ಅವರು ತೊಡಗಿಸ್ಕೊಂಡು ಎಲ್ಲರೂ ಸಪೋರ್ಟ್ ನಿಂತ್ಕೊಂಡು ನಾವು ಕರೆದಕ್ಕ ಮಾಡ್ಕೊಂಡು ನಮ್ಮ ಗ್ರಾಮದ ತಾನೇ ಅವ್ರು ಮಾಡೋದು ಅಂದ್ಬಿಟ್ಟು ಸಪೋರ್ಟ್ ಕೊಡ್ತಾರೆ.
ಹ್ಮ್ ಹ್ಮ್ ಹಾಗಾದ್ರೆ ತಮ್ಮ ಒಂದು ಗ್ರಾಮದಲ್ಲಿ ಇನ್ನೂ ಯಾವ್ಯಾವೆಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳು ಜರುಗಬೇಕು ಅಂತ ಅದರ ಬಗ್ಗೆ ಹೇಳೋದಾದ್ರೆ?
ಮುಂದಿನ ದಿನಗಳಲ್ಲಿ
ಹೌದು,
ಅದೇ ಇನ್ನೇನು ಇಲ್ಲ, ರೋಡ್ ಡ್ರೈನೇಜ್ ಒಂದು ಬ್ಯಾಲೆನ್ಸ್ ಅದ ಸ್ವಲ್ಪ ರೋಡು ಈ ವರ್ಷ ಆಗ್ಬೋದು, ಮುಂದಕ್ಕೆ ಆಗ್ಬೋದು. ಅದ್ ಬಿಟ್ರ ಎಲ್ಲ ಸಂಪೂರ್ಣ ರೂಪಾಯಿ ತೊಂಬತ್ತು ಭಾಗ ಆಗವ. ಇನ್ ತೊಂಬತ್ತು ಪೈಸ್ ಭಾಗ ಮುಂದ್ ಮುಂದಕ್ಕೆ ನಾವು ಮಾಡ್ಬೇಕು. ಅದ ನಾವೇ ಆಗಿರ್ಲಿ ಅಕಸ್ಮಾತ್ ಯಾರ ಗೆದ್ದು ಬರ್ಬೋದು, ಅವ್ರ ಕೈಲಿ ಊರವ್ರು ಮಾಡಿಸ್ಕೋಬೇಕು. ಇಲ್ಲ ಅವ್ರು ಮಾಡೋಕ್ಕಾಗದಿರೋ ನಾವು ನಾವು ಅವ್ರ ಇವಾಗ ಅನುಭವ ಇರೋದ್ರಿಂದ ಇಲ್ಲಿಂದ ಇಪ್ಪತ್ತು ವರ್ಷದಿಂದ ಗೆದ್ದಿಮಿಲ್ಲ ನಾಲ್ಕು ಬಾರಿಂದ, ಅದರಿಂದ ನಾವು ಜನಗಳ ಗುರುತಿಸ್ಕೊಂಡಿವಿ. ಈಗ ಆಫೀಸ್ಗಳಲ್ಲಿ ಆಗ್ಬೋದು, ಯಾರೇ ಆಗ್ಬೋದು ಅಧಿಕಾರಿಗಳು, ನಾವು ಎಲೆಕ್ಷನ್ಗೆ ಯಾರ್ಯಾರು ಓಟ್ ಹಾಕಿರ್ತೀವಿ ಅಂತವ್ರನ್ನ ನಮ್ಗೆ ಇಂಥ ಅಭಿವೃದ್ಧಿ ಮಾಡ್ಕೊಡಿ, ನಾವು ಓಟ್ ಹಾಕಿ ಗೆಲ್ಸಿದ್ರು ನಿಮ್ಮ ಅಂದ್ಬಿಟ್ಟು ಮುಂದ್ ಮುಂದಕ್ಕೆ ನಾವು ಅದನ್ನ ಮುಂದಕ್ಕೆ ಮಾಡ್ಕೋಬೇಕು ಪೆಂಡಿಂಗ್ ಇರೋ.
ಇಲ್ಲಿವರೆಗೂ ಇಷ್ಟ ಮಾಡ್ಕೊಂಬಂದಿವಿ.
ಹ್ಮ್ ಹಾಗಾದ್ರೆ ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗಾಗಿರ್ಬೋದು, ತಾಲೂಕಿನ ಜನತೆಗಾಗಿರ್ಬೋದು ಒಂದು ಕಿವಿ ಮಾತನ್ನ ಹೇಳೋದಾದ್ರೆ?
ಅದಕ್ಕೆ ಕಿವಿ ಮಾತನ್ನು ಹೇಳೋದಾದ್ರೆ ನಾವು ಎಲ್ಲ ತಲೆ ಕೆಡ್ಸ್ಕೊಳಲ್ಲ ಸರ್. ನಮ್ಮ ಮನಸ್ಸಲ್ಲಿ ಏನದ ಹೇಳೋದಕ್ಕೆಲ್ಲ ತಲೆ ಕೆಡ್ಸ್ಕೊಂಡ್ರೆ ಎಲ್ಲ ನಿಂತೋಯ್ದವ.
ಹ್ಮ್ ಹೌದು.
ಆದ್ರೆ ಅವಕ್ಕೆಲ್ಲ ತಲೆ ಕೆಡ್ಸ್ಕೊಬಾರ್ದು. ಅಂದವ್ರು ಏನಾರ ಅನ್ಕೊಳ್ಳಿ, ನಮ್ಮ ಕೆಲಸ ಏನದ ಒಳ್ಳೇದು ಮಾಡ್ಬೇಕು ನಾವು ಮುಂದಕ್ಕೆ ಅಷ್ಟೇ.
ಹೌದು.
ಬೇರೆಯವ್ರಿಗೆಲ್ಲ ತಲೆ ಕೆಡ್ಸ್ಕೊಂಡ್ರೆ ನಾವು ನಮ್ಮ ಊರಿನ ಅಭಿವೃದ್ಧಿ ಬಗ್ಗೆ ಹಿಂದರಿಬೇಕಾಯ್ತಾಗ ಅವಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಳಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್
ನಮ್ಮ ಗ್ರಾಮದಲ್ಲಿ ಸಹ ಪ್ರತಿಯೊಂದು ಮುಂದಿನ ಚುನಾವಣೆಗೆ ಆಗ್ಬೋದು, ಈಗ ಅಧಿಕಾರ ನಮ್ಗೆ ಮುಗಿದು ಬಂದಿರೋದ್ರಿಂದ ಇನ್ನು ಮುಂದೆ ಜನಪ್ರತಿನಿಧಿಗಳು ಚುನಾವಣೆಗೆ ನಿಂತ್ಕೋತಾರಲ್ಲ, ಅವ್ರಿಗೆ ಒಳ್ಳೆಯವ್ರನ್ನ ಆರಿಸಿ ಇರೋ ನಮ್ಮ ಹುಡುಗರಿಗೆ ಈಗ ಬೆಳೀತಾವ್ರಲ್ಲ ಅವ್ರಿಗೆ ನಮ್ಮ ಗ್ರಾಮಸ್ಥರಿಗೆಲ್ಲ ಹೇಳೋದು ಏನಂದ್ರೆ ಮುಂದಿನ ಬಗ್ಗೆ ಯಾರ್ಯಾರಿಗೆ ನಾವು ಇಷ್ಟು ವರ್ಷ ಮಾಡೀವಿ, ನಾವು ಇನ್ನು ನಿಂತ್ಕೊಳ್ಳೋದು ಬಿಡೋದು ಇರಲಿ, ನಮ್ಗೆ ಅವೆಲ್ಲ ಮಾಡಿರೋದೇ ಸಾಕು.
ಹ್ಮ್. ಹ್ಮ್. ಹ್ಮ್.
ಮುಂದೆ ಒಳ್ಳೆಯತನವಾಗಿ ನಮ್ಮಂಗೆ ಮಾಡ್ಕೊಂಬಂದನ್ನು ಆರಿಸಿ ನೀವು ಅಂಥವ್ರನ್ನ ನಿಲ್ಲಿಸಿ, ಯಾರ್ಯಾರ ಏನೇನೋ ಅವಿ ಗೊತ್ತಿಲ್ಲದವ್ರನ್ನೆಲ್ಲ ಮಾಡ್ಬಿಟ್ಟು ನಮ್ಮ ಗ್ರಾಮಕ್ಕೆ ತೊಂದರೆ ಆಗಂಗೆ ಮಾಡಬೇಡಿ, ಮುಂದೆ ಗ್ರಾಮ ಅಭಿವೃದ್ಧಿ ಆಗ ಅಂಥವ್ರು ನೋಡಿ ಚುನಾವಣೆಗೆ ಅಂಥವ್ರನ್ನ ಗೆಲ್ಲಿಸಿ ಅಂತ ನಾವು ಮುಂದಕ್ಕೆ ಹೇಳ್ಕೊಡ್ತೀವಿ ನಮ್ಮ ಗ್ರಾಮದಾಗ.
ಹ್ಮ್. ಹ್ಮ್. ಇಲ್ಲಿಯವರೆಗೂ ತಮ್ಮ ಗ್ರಾಮದ ಇತಿಹಾಸ, ಸ್ಥಿತಿಗತಿ, ಅಲ್ಲಿನ ಮೂಲಸೌಕರ್ಯಗಳ ನಿರ್ವಹಣೆ, ಅದರಲ್ಲಿ ಸಾರ್ವಜನಿಕರು ಮತ್ತು ಯುವಕರ ಪಾತ್ರ, ಗ್ರಾಮಗಳ ಅಭಿವೃದ್ಧಿಗೆ ಮುಂದಿನ ಯೋಜನೆಗಳು, ಈ ವಿಚಾರಗಳ ಕುರಿತು ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಕ್ಕೆ ನಮ್ಮಿಂದ ಹಾಗೂ ಸಮಸ್ತ Janadhwani ಕೇಳುಗರಿಂದ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು ಸರ್.
ಸ್ವಾಗತ ಸರ್.
ಪ್ರಿಯ ಕೇಳುಗರೆ, ಇದುವರೆಗೂ ನಮ್ಮೂರು ಕಾರ್ಯಕ್ರಮದಲ್ಲಿ Saragur ತಾಲೂಕಿನ ಕೊತ್ತೇಗಾಲ ಗ್ರಾಮ ಪಂಚಾಯಿತಿಯ ಕಾಳೇಗೌಡನಹುಂಡಿ ಗ್ರಾಮದ ಚುನಾಯಿತ ಸದಸ್ಯರಾದ ಶ್ರೀಯುತ ಬಸವರಾಜುರವರಿಂದ ಮಾಹಿತಿಯನ್ನು ತಿಳಿದುಕೊಂಡೆವು. ಇದೇ ರೀತಿ ಮತ್ತೊಂದು ಊರಿನ ಇತಿಹಾಸ, ಸ್ಥಿತಿಗತಿ, ಮೂಲಭೂತ ಸೌಕರ್ಯಗಳ ನಿರ್ವಹಣೆ ಮತ್ತು ನೈಸರ್ಗಿಕ ಸಂಪನ್ಮೂಲಗಳ ವಿಶೇಷತೆಯನ್ನು ಕುರಿತು ಮುಂದಿನ ನಮ್ಮೂರು ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರನ್ನೂ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಕೇಳ್ತಾ ಇರಿ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಮೂಡಿಬರುತ್ತಿರುವ ಮೈಸೂರು ಜಿಲ್ಲೆಯ ಮೊಟ್ಟಮೊದಲ ಹಾಗೂ Saragur ಇನಿಂದ ಪ್ರಸಾರವಾಗುತ್ತಿರುವ ಸಮುದಾಯ ಬಾನುಲಿ ಕೇಂದ್ರ Janadhwani. ಧನ್ಯವಾದಗಳು.
ನಮ್ಮೂರು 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 ನಮ್ಮೂರು.